ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾಟಕ ಭಾಗವಾದಂಥ ಬೋಳೇಶಂಕರ ನೋಡೋಣ. ಬೋಳೇಶಂಕರ ನಾಟಕ ಬರೆದವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು. ಕಂಬಾರವರ ಸಂಕ್ಷಿಪ್ತ ಪರಿಚಯವನ್ನು ನೋಡೋಣ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಕಾಲ ಸಾವಿರದ ಒಂಬೈನೂರ ಮೂವತ್ತೇಳು. ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ಗೋಡಗೇರಿ. ತಂದೆ ಬಸವಣ್ಣಪ್ಪ ಕಂಬಾರ, ತಾಯಿ ಚೆನ್ನಮ್ಮ. ತಮ್ಮ ವಿಶಿಷ್ಟ ಸಾಹಿತ್ಯ ರಚನೆ ಮೂಲಕ ಕನ್ನಡ ನಾಡಿನ ಗಮನ ಸೆಳೆದಿರುವ ಕಂಬಾರರು ದ ರಾ ಬೇಂದ್ರೆಯವರ ನಂತರ ಉತ್ತರ ಕರ್ನಾಟಕ ಭಾಗದ ಜನಪದ ಭಾಷೆಯ ಸೊಡ ಸೊಗಡನ್ನು ತಮ್ಮ ಕೃತಿಗಳ ಮೂಲಕ ಕನ್ನಡಿಗರಿಗೆ ಉಣಿಸಿದ್ದಾರೆ. ಚಂದ್ರಶೇಖರ್ ಕಂಬಾರ್ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥವರು ಇವರು ಕೂಡ. ಇವರ ಒಂದು ಹುಟ್ಟೂರು ಬೆಳಗಾವಿ ಜಿಲ್ಲೆ ಗೋಡಗೇರಿ ಅನ್ನುವಂಥದ್ದು. ತಂದೆ ಬಸವಣ್ಣಪ್ಪ ಮತ್ತು ತಾಯಿ ಚೆನ್ನಮ್ಮ. ಈ ಒಂದು ಕನ್ನಡ ನಾಡಿನ ಒಂದು ಗಮನ ಸೆಳೆಯುವಂಥ ಸಾಹಿತ್ಯ ಯಾಕಂತ ಹೇಳಿದಾರೆ ಅಂತಂದ್ರೆ, ಉತ್ತರ ಕರ್ನಾಟಕದ ಭಾಷಾ ಶೈಲಿ, ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ಜೀವನ ಏನಾಗಿದೆ, ಭಿನ್ನವಾಗಿದೆ. ಆ ಭಿನ್ನವಾದಂಥ ಒಂದು ತಮ್ಮ ಭಾಷಾ ಶೈಲಿಯನ್ನು, ಸೊಗಡನ್ನು ತಮ್ಮ ಸಾಹಿತ್ಯದ ಮೂಲಕ, ಕತೆ, ನಾಟಕದ ಮೂಲಕವಾಗಿ ಏನು ಮಾಡಿದಾರಪ್ಪ ಅಂತಂದ್ರೆ ಅದನ್ನು ಜನಪ್ರಿಯಗೊಳಿಸಿದಂಥವರು. ಅದಕ್ಕೆ ದ ರಾ ಬೇಂದ್ರೆ ನಂತರದೊಳಗೆ ಈ ಒಂದು ಜನಪದ ಸೊಗಡನ್ನು ನೂತನ ಸಾಹಿತ್ಯದೊಳಗೆ ಅಳವಡಿಸ್ಕೊಂಡಂಥವ್ರು ಇವರು ಕೂಡ ಒಬ್ಬರು ಅನ್ನುವಂಥದ್ದು. ಬೆಂಗಳೂರು ವಿಶ್ವವಿದ್ಯಾಲಯ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿದ್ದ ಇವರು ನವದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆ ನಿರ್ದೇಶಕರಾಗಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ಮಾಡಿದ್ದಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಕೂಡ ಏನು ಮಾಡಿದ್ದಾರೆ, ಸೇವೆಯನ್ನು ಸಲ್ಲಿಸಿದ್ದಾರೆ. ಕನ್ನಡ ಸಾಹಿತ್ಯ ಸ್ಥಿತ್ಯಂತರ ಹಾಗೂ ಚಳುವಳಿಗಳ ದೃಷ್ಟಿದೋಣಗಳನ್ನು ಕರಗತ ಮಾಡಿಕೊಂಡು ಕನ್ನಡ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಅಚ್ಚೊತ್ತಿದ್ದಾರೆ. ಏನೋ ಕನ್ನಡ ಸಾಹಿತ್ಯ ಸ್ಥಿತ್ಯಂತರ ಅಂದ್ರೆ ಬದಲಾವಣೆಗಳು ಅನ್ನುವಂಥದ್ದು. ಕನ್ನಡ ಸಾಹಿತ್ಯ ಹೇಗೆ ತನ್ನ ಬದಲಾವಣೆಗಳನ್ನು ಮಾಡ್ತಾ ಬಂದದ ಹಾಗೂ ಆ ಒಂದು ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ, ಕನ್ನಡ ನೆಲೆಗಾಗಿ ನಡೆದಂಥ ಚಳುವಳಿಗಳ ಒಂದು ದೃಷ್ಟಿ ಧೋರಣೆಗಳು ಎಲ್ಲವನ್ನೂ ಅರಿತುಕೊಂಡಂಥವರು ಕಂಬಾರರು. ಕನ್ನಡ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರ ತಮ್ಮ ಛಾಪನ್ನು, ಅಂದರೆ ತಮ್ಮದೇ ಆದಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಹೆಸರನ್ನು ಪಡ್ಕೊಂಡಿದ್ದಾರೆ. ಕಂಬಾರರು ಕವಿ ಕೂಡ ಹೌದು, ನಾಟಕಕಾರರು, ನಟನೆ ಕೂಡ ಮಾಡಿದ್ದಾರೆ ನಾಟಕದೊಳಗೆ. ಚಲನಚಿತ್ರ ಹಾಗೂ ಸಂಗೀತ ನಿರ್ದೇಶಕರು ಕೂಡ ಆಗಿದ್ದಾರೆ. ಜನಪದ ತಜ್ಞರು, ಉತ್ತಮ ಆಡಳಿತಗಾರರ ಜೊತೆಗೆ ಅಧ್ಯಾಪಕರು. ಉತ್ತಮ ಆಡಳಿತಗಾರರು ಅನ್ನುವಂಥದ್ದು ಮೇಲೆ ನೀವು ಬೆಂಗಳೂರು ವಿಶ್ವವಿದ್ಯಾಲಯ ಅಧ್ಯಯನ ಕ್ಷೇತ್ರ ಪ್ರಾಧ್ಯಾಪಕರು, ರಾಷ್ಟ್ರೀಯ ನಾಟಕ ಶಾಲೆ ನಿರ್ದೇಶಕರು ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದಾರೆ ಅನ್ನುವಂಥದ್ದನ್ನು ನೋಡಿದರೂ ಕೂಡ ಇವರು ಆಡಳಿತದಲ್ಲೂ ಕೂಡ ಉತ್ತಮವಾದಂಥ ಒಂದು ಸಾಧನೆಯನ್ನು ಮಾಡಿದಂಥವರು. ಇವರು ಬರೆದಂಥ ಕೆಲವೊಂದು ಕೃತಿಗಳನ್ನೆಲ್ಲ ಹೆಸರಿಸ್ತಾರೆ. ಅಣ್ಣ ತಂಗಿ, ಕರಿಮಾಯಿ, ಜಿ ಕೆ ಮಾಸ್ತರ್ ಪ್ರಣಯ ಪ್ರಸಂಗ, ಶಿಖರಸೂರ, ಸಿಂಗಾರವ ಮತ್ತು ಅರಮನೆ ಇವರ ಕಾದಂಬರಿಗಳವು. ಮಗಳು ಹೇಳತೇನೆ ಕೇಳ, ತಕರಾರಿನವರು, ಬೆಳ್ಳಿ ಮೀನು, ಅಕ್ಕಕ್ಕು ಹಾಡುಗಳು ಇವರ ಕವನ ಸಂಕಲನಗಳು. ಋಷ್ಯಶೃಂಗ, ಹರಕೆಯ ಕುರಿ, ಸಂಗ್ಯಾಬಾಳ್ಯ, ನಾರ್ಸಿಸಸ್, ಜೋಕುಮಾರಸ್ವಾಮಿ, ಪುಷ್ಪರಾಣಿ, ಶಿರಸಂಪಿಗೆ, ಜಯಿಸಿದ ನಾಯಕ, ಬೆಂಬತ್ತಿದ ಕಣ್ಣು ಮುಂತಾದವುಗಳು ನಾಟಕಗಳು. ಜಾನಪದ ರಂಗಭೂಮಿ ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಸಂಶೋಧನಾ ಕೃತಿಗಳನ್ನು ರಚಿಸಿದ್ದಾರೆ. ಚಕೋರಿ ಎಂಬ ಮಹಾಕಾವ್ಯವನ್ನು ಕೂಡ ಕಂಬಾರ ರಚಿಸಿದ್ದಾರೆ. ಕರಿಮಾಯಿ, ಸಂಗೀತ, ಕಾಡುಕುದುರೆ, ಸಿಂಗಾರು ಮತ್ತು ಅರಮನೆ ಅನ್ನೋ ಚಲನಚಿತ್ರಗಳಾಗಿದ್ದಾವೆ. ಅವುಗಳಿಗೆ ಸಂಗೀತ ಸಂಯೋಜನೆ ಮತ್ತು ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇವರ ಸೃಜನಶೀಲತೆಯ ದ್ಯೋತಕ ಇವೆಲ್ಲವೂ ಅಂದರೆ ಅವರು ನಾಟಕ, ಕವನಗಳು ಏನು ರಚನೆ ಮಾಡಿದ್ದಾರೆ ಮತ್ತು ನಿರ್ದೇಶನ ಮಾಡಿದ್ದಾರೆ, ಅವೆಲ್ಲವನ್ನು ನೋಡಿದರೆ ಅವರು ಏನಾಗಿದ್ದಾರೆ, ಸೃಜನಶೀಲವಾದಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನುವಂಥಕ್ಕೆ ಇವಕ್ಕೆ ಸಾಕ್ಷಿ ಆಗ್ತವೆ. ಇನ್ನೆಷ್ಟೆಲ್ಲ ಕನ್ನಡ ಸಾಹಿತ್ಯವನ್ನು ಬೆಳೆಸಿದ ಒಂದು ಕಂಬಾರರಿಗೆ ನಾಡೋಜ ಪ್ರಶಸ್ತಿ ಬಂದದ, ಪದ್ಮಶ್ರೀ ಪುರಸ್ಕಾರ, ಕುಮಾರನಾಶನ್, ಟ್ಯಾಗೋರ್ ಹಾಗೂ ಕಬೀರ್ ಸನ್ಮಾನ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ತಮ್ಮ ಸಮಗ್ರ ಸಾಹಿತ್ಯ ರಚನೆಗಾಗಿ ಎರಡು ಸಾವಿರದ ಹತ್ತನೇ ಸಾಲಿನೊಳಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಏನಾಗಿದೆ ಅವರಿಗೆ ಲಭಿಸಿದೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತರ ಅವಧಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೂಡ ನೇಮಕ ಆಗಿ ರಾಜಕೀಯ ಕ್ಷೇತ್ರಗಳು ತಮ್ಮನ್ನು ತಾವು ತೊಡಗಿಸಿಕೊಂಡಂಥವರು. ಇಷ್ಟು ಏನು ಅಂತಂದರೆ ಈ ಒಂದು ಬೋಳೇಶಂಕರ ನಾಟಕವನ್ನು ಬರೆದಂಥ ಚಂದ್ರಶೇಖರ್ ಕಂಬಾರ ಅವರ ಸಂಕ್ಷಿಪ್ತ ಪರಿಚಯವಾಗಿದೆ. ಇನ್ನು ಈ ಬೋಳೇಶಂಕರ ನಾಟಕದಲ್ಲಿ ಬರುವಂಥ ಒಂದಿಷ್ಟು ಹೊಸ ರೀತಿಯ ಪದಗಳ ಒಂದು ಅರ್ಥವನ್ನು ಕೊಟ್ಟಿದ್ದಾರೆ. ಬೋಳೆ ಅಂತಂದ್ರೆ ಮುಗ್ಧ ಸಾಧು ವ್ಯಕ್ತಿ, ಬೇರೆಯವ್ರಿಗೆ ತೊಂದರೆ ಕೊಡದಾರ್ದೆ ಇರುವಂಥ ವ್ಯಕ್ತಿ ಅನ್ನುವಂಥದ್ದು. ಐಲಿ ಕಡೆ ಅಂದರೆ ಇತ್ತೀಚೆಗೆ, ಬೆಪ್ತ ಕಡೆ ಅಂದ್ರೆ ತಿಳಿಗೇಡಿ, ದಡ್ಡ ಅಂತ ರೀತಿಯೊಳಗೆ ಬಳಸುವಂಥ ಪದ. ಆದಿಮ ಅಂದ್ರೆ ಮೂಲದ, ಆದಿಕಾಲದ, ಹಿಂದಿನ ಕಾಲದವರು. ಮಜಬೂತ್ ಅಂದ್ರೆ ಸೊಗಸಾದದ್ದು, ಬಲವಾದದ್ದು. ಕಿಲಬು ಅಂದ್ರೆ ಕೊಳೆತಿರುವಂಥದ್ದು ಅಥವಾ ಹೊಲಸು ಅನ್ನುವಂಥದ್ದು. ಮೆಳೆ ಅಂದ್ರೆ ಗಿಡಗಂಟಿಗಳ ಪೊದೆ. ಮರಡಿ ಅಂದ್ರೆ ಗುಡ್ಡ, ಕಲ್ಲುಗುಂಡ ಆವೃತವಾದಂಥ ಪ್ರದೇಶ. ಗಿಟ್ಟು ಅಂದ್ರೆ ಗಳಸು, ಪಡೆ. ಪೈಕಿ ಅಂದ್ರೆ ನಮ್ಮ ಕಡೆದವರು, ನಮ್ಮ ಸಂಬಂಧಿಕ, ನಮ್ಮ ಸಂಬಂಧಿಗಳು, ನಮ್ಮ ಊರ ಕಡೆದವರು ಅನ್ನುವ ರೀತಿಯಲ್ಲಿ ಬಳಕೆಯಾಗಿರುವಂಥದ್ದು. ದ್ರಾಬೆ ಅಂದ್ರೆ ಮೂರ್ಖ, ದುರ್ಬಲ ವ್ಯಕ್ತಿ ಅನ್ನುವಂಥದ್ದು, ಒಂದು ಬೈಗಳ, ನಿಷ್ಪ್ರಯೋಜಕ. ತಂತ್ರಿ ಅಂದ್ರೆ ಉಪಾಯಗಾರ, ಪಿತೂರಿಗಾರ. ಹಂಗಾಮು ಅಂದ್ರೆ ಹಾವಳಿ, ಗಲಾಟೆ. ಸೊಲಗಿ ಅಂದ್ರೆ ಅಳತೆ ಸಾಧನ. ಐಷಾರಾಮ, ವಿಲಾಸಿ. ಗಳೆ ಸಾಮಾನು ಅಂದ್ರೆ ಬೇಸಾಯಕ್ಕೆ ಬ ಬಳಸುವಂಥ ಪರಿಕರಗಳು. ರುಂಬಾಲು ಅಂತಂದರೆ ತಲೆಯಲ್ಲಿ ಹಾಕಿಕೊಳ್ಳುವಂಥ ಪೇಟ. ಲಪಂಗ ಅಂತಂದ್ರೆ ಪುಂಡ, ದುರಾಚಾರಿ. ಸಗ್ಗುವ, ಕುಗ್ಗುವ. ಮಜಕೂರ್ ಅಂದ್ರೆ ಭಾಳ ಸುದ್ದಿ, ಭಾಳ ಮಜಾ ಕೊಡ್ತದ ಅನ್ನುವಂಥದ್ದು. ಜಾಪಾಳ ಮಾತ್ರೆ ಅಂದ್ರೆ ಬೇರಿ ಮಾತ್ರೆ. ಮಲೆತು ಅಂದ್ರೆ ಗರ್ವದಿಂದ. ಗರ್ತಿ ಗಮ್ಮತ್ತು ಅನ್ನೋ ಗತ್ತು ಗೈರತ್ತು ಅಂತ. ಗತ್ತು ಗೈರತ್ತು ಅಂತಂದ್ರೆ ಅವರ ಒನಪು ವಯ್ಯಾರ ಅನ್ನುವಂಥದ್ದು. ಇನ್ನು ಹತ್ಯಾರ ಅಂದ್ರೆ ಆಯುಧ. ಬೇಖಬರ ಅಂದ್ರೆ ಅರಿವಿಲ್ಲದ, ಖಬರ ಐತಿಲ್ಲ ಅನ್ನುವಂಥದ್ದು ಅದನ್ನ ಬೇಖಬರ ಅಂತಂದ್ರೆ ತಿಳಿವಿಲ್ಲ, ತಿಳುವಳಿಕಿಲ್ಲದ, ಅರಿವಿಲ್ಲದ, ತಿಳಿವಿಲ್ಲದ ಅನ್ನುವಂಥದ್ದು ಆಗ್ತದೆ. ಇಷ್ಟು ಈ ಒಂದು ನಾಟಕ ಭಾಗದಲ್ಲಿ ಬಂದಂಥ ಹೊಸ ಪದಗಳ ಒಂದು ಅರ್ಥ ಆಗ್ತವೆ. ಇನ್ನು ಈ ನಾಟಕ ಭಾಗದಲ್ಲಿ ಬಂದಂಥ ಪಾಠ, ನಾಟಕ ಭಾಗದ ಪಾತ್ರಗಳು ಯಾವ ಪಾತ್ರಗಳು ಬರ್ತಾವ ಅನ್ನುವಂಥದ್ದು. ಕೋಡಂಗಿ ಅನ್ನುವಂಥದ್ದು ಪ್ರಮುಖವಾಗಿ ಬರ್ತದೆ, ಅದು ಕೂಡ ಪಾತ್ರ. ಕೋಡಂಗಿ ಅಂತಂದ್ರೆ ಈ ಭಾಗ ಏನು ಬೋಳೇಶಂಕರ ನಾಟಕದ ನಾಯಕ ಅದಾನ, ಅವನ ಮನೆ ಕೆಲಸ ಮಾಡುವಂಥ, ವ್ಯವಸಾಯದ ಕೆಲಸ ಮಾಡುವಂಥ ಒಂದು ಕೆಲಸಗಾರ, ಜೊತೆಗೆ ಗೆಳೆಯನ ರೀತಿ ಇರ್ತಾನೆ. ಭಾಗವತ ಅಂದರೆ ನಾಟಕವನ್ನು ಹೇಳುವಂಥವ್ರು. ಬೋಳೇಶಂಕರ ಈ ಕಥೆಯ ಅಥವಾ ನಾಟಕದ ನಾಯಕ. ಸರದಾ ಸೋಮಣ್ಣ ಅನ್ನುವಂಥದ್ದು ಬೋಳೇಶಂಕರನ ಸಹೋದರ, ದೊಡ್ಡವನು.
ಹಿರಿಯ ಅಣ್ಣ ಅವ ಸರ್ದಾರ್ ಸೋಮಣ್ಣ. ಸರ್ದಾರ್ ಅಂದ್ರೆ ಆಳ್ವಿಕೆ ಮಾಡುವಂಥ ಆಸೆಯನ್ನು ಇಟ್ಕೊಂಡಂಥವನು ಸರ್ದಾರ್ ಸೋಮಣ್ಣ. ಸರ್ದಾರನ ಹೆಂಡತಿ, ಸರ್ದಾರನಿಗೆ ಏನಾಗಿರ್ತದೆ, ಮದುವೆ ಆಗಿರ್ತದೆ, ಅದಕ್ಕೆ ಸರ್ದಾರ ಸೋಮಣ್ಣ, ಸರ್ದಾರ್ ಸೋಮಣ್ಣನ ಹೆಂಡತಿ. ಇನ್ನು ಸಾಹುಕಾರ ಕಾಮಣ್ಣ ಅಂತ ಬರ್ತಾನೆ, ಇನ್ನೊಬ್ಬ ಸಹೋದರ. ಆ ಸರ್ದಾರ್ ಸೋಮಣ್ಣನಕ್ಕಿಂತ ದೊ ಸಣ್ಣವ, ಬೋಳೆಶಂಕರ್ಗಿಂತ ದೊಡ್ಡವ ಸರ್ದಾರ್ ಕಾಮಣ್ಣ. ಅವನು ಮದುವೆ ಆಗಿರ್ತದೆ, ಅವನ ಹೆಂಡತಿ ಪಾತ್ರ ಬರ್ತದೆ. ಈ ಅವ ಸಾಹುಕಾರ ಕಾಮಣ್ಣ ಅಂದ್ರೆ ಅವನಿಗೆ ಶ್ರೀಮಂತಿಕೆ ಆಸೆ ಇರ್ತದೆ, ಹಣದ ಹುಚ್ಚು ಭಾಳ ಇರ್ತದೆ, ಅದಕ್ಕೆ ಸಾಹುಕಾರ ಕಾಮಣ್ಣ. ಇನ್ನು ಇಲ್ಲಿ ಪಿಶಾಚಿಗಳು ಅಂತ ಬರ್ತಾವೆ, ಮೂರು ಪಿಶಾಚಿಗಳು ಇರ್ತಾವೆ, ಒಂದು ಎರಡು ಮೂರು. ಇದು ಒಂದನೇದು, ಎರಡನೇದು, ಮೂರನೇದು ಐತಲ್ಲ, ಈ ರೀತಿ ಒಂದನೇದು ಏನಪ್ಪ ಅಂದ್ರೆ ಸ ಸ ಬೋಳೆಶಂಕರಂದು, ಎರಡನೇದು ಕಾಮಣ್ಣಂದು, ಮೂರನೇದು ಸರ್ದಾರಂದು ಅಂತ ಆ ಥರ ಬರ್ತವೆ. ಇನ್ನು ರಾಜ ಅನ್ನುವಂಥದ್ದು ಆ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡುವಂಥ ರಾಜ, ಆ ರಾಜನಿಗೆ ಒಬ್ಬ ಮಂತ್ರಿ ಇರ್ತಾನೆ. ಇನ್ನು ರಾಜನಿಗೆ ಒಬ್ಬ ಮಗಳು ಇರ್ತಾಳೆ, ರಾಜಕುಮಾರಿ. ಇನ್ನು ಹುಡುಗಿ ರಾಜಕುಮಾರಿ ಗೆಳತಿಯರು ಇರ್ತಾರೆ. ರಾಜ್ಕುಮಾರಿ ಗೆಳತಿಯರು ಅವರೇನು ಹುಡುಗಿಯರು. ಜೊತೆಗೆ ಆ ರಾಜ್ಯದ ಸೈನ್ಯ ಸೈನ್ಯ ಆ ರಾಜನ ಜೊತೆ ಇರುವಂಥ ಸೈನಿಕರು. ಸೈತಾನ, ಈ ಮೂರು ಪಿಶಾಚಿಗಳು ಇರ್ತಾವಲ್ಲ, ಆ ಪಿಶಾಚಿಗಳ ಒಂದು ಮುಖ್ಯಸ್ಥ ಯಾರು? ಸೈತಾನ ಅನ್ನುವಂಥವನು. ಇನ್ನು ಸೇವಕರು, ಸೇವೆ ಮಾಡುವಂಥ ಸೇವಕರು ಯಾರು? ಈ ಬೋಳೆಶಂಕರನ ಜೊತೆ ಇರುವಂಥ ಸೇವಕರು. ಸಿಪಾಯಿಗಳು, ಇವರು ಏನು ಸಿಪಾಯಿಗಳು ಹುಲ್ಲಿನಿಂದ ಮಾಡ್ತಾರೆ, ಪಿಶಾಚಿಗಳು ಬರ್ತದೆ ಹುಲ್ಲಿನ ಸಿಪಾಯಿ ಮಾಡಲಿಕ್ಕೆ, ಆ ಸಿಪಾಯಿಗಳು. ಏನು ಊರಿನ ಜನರು. ಇಷ್ಟು ಏನಾಗುತ್ತೆ ನಿಮ್ಮ ನಾಟಕದಲ್ಲಿ ಬರುವಂಥ ಪಾತ್ರಗಳಾಗಿದ್ದಾವೆ. ಇನ್ನು ಈ ಭಾಗವನ್ನು ಏನು ಮಾಡಿದಾರೆ, ನಿಮ್ಮ ನಾಟಕವನ್ನು ಯಾವ ದೃಷ್ಟಿಕೋನದಲ್ಲೇ ಇಟ್ಕೊಂಡು ಬರೆದಿದ್ದೀವಿ ಅನ್ನುವಂಥದ್ದನ್ನು ಇಲ್ಲಿ ಏನು ಮಾಡಿದಾರೆ ನಿಮಗೆ ವ್ಯಕ್ತಪಡಿಸಿದ್ದಾರೆ. ಅದು ನೀವೆಲ್ಲ ಏನು ಮಾಡ್ಕೋಬೇಕು ಒಂದ್ಸತಿ ನೋಡ್ಕೋಬೇಕು. ಅಂದರೆ ಯಾವ ದೃಷ್ಟಿಕೋನವನ್ನು ಇಟ್ಕೊಂಡು ಈಗಿನ ಆಧುನಿಕ ಕಾಲದೊಳಗೆ ಯಾವ ಥರದ ಒಂದು ಧೋರಣೆಗಳಿದ್ದಾವೆ, ಅವುಗಳನ್ನು ಯಾವ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಏನು ಮಾಡಿದಾರೆ ಕೊಟ್ಟಿದ್ದಾರೆ. ಇನ್ನು ಪ್ರಸ್ತುತ ನಾಟಕದಲ್ಲಿ ಶಿವಾಪುರದ ಮೂರು ಜನ ಸಹೋದರರಾದ ಹೇಳಿದೆನಲ್ಲ, ಇವರು ವಾಸಿಸುವಂಥ ಯಾರು? ಸರ್ದಾರ್ ಸೋಮಣ್ಣ, ಸಾವ್ಕಾರ ಕಾಮಣ್ಣ, ಬೋಳೆಶಂಕರ ವಾಸಿಸುವಂಥ ಊರು ಯಾವುದಪ್ಪ ಅಂತಂದರೆ ಈ ಒಂದು ಯಾವುದು ಶಿವಾಪುರ ಅನ್ನುವಂಥದ್ದು. ಇದು ಊರು, ಒಂದು ಊರು ಇದೆಯಲ್ಲ, ಆ ಊರಿಗೆ ಹೆಸರು ಶಿವಾಪುರ. ಅದು ಏನು ಮಾಡ್ತಾರೆ, ಬ ಬೋಳೆಶಂಕರನ ಊರು ಯಾವುದು ಅಂತ ಕೇಳ್ತಾರೆ, ಅದನ್ನು ನೀವು ಶಿವಾಪುರ ಅನ್ನುವಂಥದ್ದು ನೆನ್ಪಿಟ್ಕೋಬೇಕು. ಅವನಿಗೆ ಎಷ್ಟು ಜನ ಅದಾರ? ಮೂರು ಜನ ಸಹೋದರರು. ಸರ್ದಾರ್ ಸೋಮಣ್ಣ, ಇನ್ನೊಬ್ಬ ಸಾವ್ಕಾರ ಕಾಮಣ್ಣ, ಇನ್ನೊಬ್ಬ ಯಾರು ಲಾಸ್ಟ್ನೇದವ ಬೋಳೆಶಂಕರ. ಇವರುಗಳನ್ನು ತಮ್ಮ ಬಲೆಗೆ ಬೀಳಿಸಲು ಸೈತಾನ ಕಳುಹಿಸಿದ ಮೂರು ಪಿಶಾಚಿಗಳು ಬರುತ್ತೆ. ಇವ್ರನ್ನ ಪಿಶಾಚಿಗಳಂದ್ರೆ ಆಸೆ ಆಕಾಂಕ್ಷೆಗಳು, ದುರಾಸೆಗಳು ಅನ್ನುವಂಥದ್ದು. ಹೀಗಾಗಿ ಅಲ್ಲಿ ಪಿಸಾ ಸೈತಾನ ಏನು ಮಾಡ್ತದೆ, ಸೈತಾನ ನರಕಲೋಕ ಅನ್ನುವಂಥದ್ದು. ಸೈತಾನ ನರಕಲೋಕದ ಅಧಿಪತಿ. ಆ ಸೈತಾನ ಏನು ಮಾಡ್ತಾನೆ, ಅವ್ರಿಗೆ ಒಂದೊಂದು ದೌರ್ಬಲ್ಯಗಳನ್ನು ಆಸೆಗಳನ್ನು ಕೊಟ್ಟು ಅವ್ರನ್ನ ದುರ್ಬಲರನ್ನ ಮಾಡಿ ಕರ್ಕೊಂಬರ್ರಿ ಅಂತ ಏನು ಮಾಡಿರ್ತಾನೆ, ಮೂರು ಪಿಶಾಚಿಗಳು ಕಳಿಸ್ತಾನೆ. ಅಧಿಕಾರದ ಆಸೆ ಯಾರಿಗೆ? ಪಿಶಾಚಿಗೆ ಬರುತ್ತೆ. ಅಧಿಕಾರದ ಆಸೆ, ಧನದ ಮೋಹಕ್ಕೆ ಬಲಿಯಾದ ಸರ್ದಾರ್ ಸೋಮಣ್ಣ. ಅಧಿಕಾರದ ಆಸೆ ಯಾರಿಗಿರ್ತದ? ಸರ್ದಾರ್ ಸೋಮಣ್ಣನಿಗೆ ಇರ್ತದೆ. ಧನದ ಆಸೆ, ಧನ ಅಂದ್ರೆ ಹಣ, ಹಣದ ಆಸೆ ಸಾಹುಕಾರ ಕಾಮಣ್ಣಗೆ ಇರ್ತದೆ. ಇವರುಗಳು ಪಿಶಾಚಿಗಳ ಬಲೆಗೆ ಬೀಳುತ್ತಾರೆ. ನಿಸ್ವಾರ್ಥಿ ಶ್ರಮಜೀವಿ ನೇರ ನಡೆನುಡಿಯವನಾದ ಬೋಳೆಶಂಕರನ ಸೆಳೆಯಲು ಪ್ರಯತ್ನಿಸಿ ಪಿಶಾಚಿಗಳೇ ಸೋಲುವ ಪ್ರಸಂಗ ಈ ನಾಟಕದ ವಸ್ತುವಾಗಿದೆ. ಮೂಲ ವಸ್ತು ಏನು ಅನ್ನುವಂಥದ್ದು ಹೇಳಿದಾರೆ. ಅದಕ್ಕೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಬೋಳೆಶಂಕರ್ಗೆ ಯಾವ ಅತಿ ಆಸೆ ಇರುವುದಿಲ್ಲ, ದುರಾಸೆ ಇರುವುದಿಲ್ಲ.
ಒಟ್ಟೇನು ದುಡಿಬೇಕು, ದುಡ್ದ ಊಟ ಮಾಡಬೇಕು ಅನ್ನುವಂಥದ್ದು. ಇನ್ನು ನಿಸ್ವಾರ್ಥಿ, ಯಾವುದೇ ಸ್ವಾರ್ಥ ಇಲ್ಲ, ಯಾರಿಗೆ ಏನೋ ಹೇಳ್ಯಾನ ಏನೋ ಕೊಟ್ಟಾನ ಅಂದ್ರೆ ಅದ್ರ ಹಿಂದೆ ಏನೋ ಇರೋಲ್ಲ, ಆತನಿಗೆ ಸ್ವಾರ್ಥ ಇರೋದಿಲ್ಲ ಅನ್ನುವಂಥದ್ದು. ಹೀಗೆ ಮತ್ತು ಮಾತನಾಡುವಂಥದ್ದು ಯಾರು ದುರ್ಗ ಅಂಜು ಅಳಕಿಲ್ದೇ ಮರೆ ಮುಚ್ಚಿ ಇಲ್ದೇ ಮಾತನಾಡುವಂಥ ಸ್ವಭಾವದವನು ಯಾರು? ಬೋಳೇಶಂಕರ ಅನ್ನುವಂಥದ್ದು. ಇಷ್ಟು ವಸ್ತುವನ್ನಾಗಿಟ್ಕೊಂಡು ಕೊನೆಗೆ ಸರ್ದಾರ್ ಸೋಮಣ್ಣ ಸಾವ್ಕಾರ ಕಾಮಣ್ಣ ಬೇಗನೆ ಏನಾಗ್ತಾರೆ, ಪಿಶಾಚಿಗಳ ಬಲಿ ಆಗ್ತಾರೆ. ಆದರೆ ಕೊನೆ ನಾಟಕ ಮುಗುವರೆಗೂ ಪ್ರಯತ್ನ ಪಟ್ಟರು ಕೂಡ ಏನಾಗೋದಿಲ್ಲ, ಬೋಳೇಶಂಕರನ ಅವ್ರಿಗೆ ವಶ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಪಿಶಾಚಿಗಳು ಪಿಶಾಚಿಗಳೇ ಸೋಲ್ತವ. ಕೊನೆಗೆ ಯಾರು ಜಯಶಾಲಿ ಆಗ್ತಾರೆ ಅಂದರೆ ಈ ಒಂದು ಬೋಳೇಶಂಕರನ ಜಯಿಸ್ತಾನ ಅನ್ನುವಂಥದ್ದು. ಇಲ್ಲಿ ಬೆಪ್ತಕಡಿ ಅಂತ ಕೊಟ್ಟರೆ ಈಗಾಗಲೇ ಹೇಳಿದ್ದಾರೆ, ಬೆಪ್ತಕಡಿ ಅಂದ್ರೆ ಬುದ್ಧಿಗೇಡಿ ಅಂತ. ಈಗಿನ ಕಾಲದೊಳಗೆ ಯಾವ ರೀತಿ ಇದ್ರೆ ಬುದ್ಧಿಗೇಡಿ ಅಂತಾರೆ, ಯಾವ ಥರ ಇದ್ರೆ ಬುದ್ಧಿವಂತರಂತಾರ ಅನ್ನುವಂಥದ್ದೇ ಇಲ್ಲೇನಾಗ್ಯದಪ್ಪ ಅಂದ್ರೆ ವಿಚಾರ ಮಾಡುವಂಥದ್ದಾಗಿದೆ. ಸುಳ್ಳು ಹೇಳೋದು, ಮೋಸ, ವಂಚನೆ, ಕಪಟತನ, ಹೀಗೆ ಉಡಾಫೆ ಮಾಡ್ತಾ ಇದ್ವಪ್ಪ ಅಂತಂದ್ರೆ ಅವ್ರು ಭಾಳ ಜಾಣ್ರದಾರಪ್ಪ, ಚುರುಕದಾರ ಅನ್ನುವಂಥ ಮನೋಭಾವನೆ ಮೂಡುವಂಥ ಕಾಲ ಆಗ್ಯದ. ಅವರಷ್ಟಕ್ಕೆ ಅವರದಾರ, ಬೇರೆಯವ್ರು ತೊಂದರೆ ಕೊಡೋಂಗಿಲ್ಲ, ಬೇರೆಯವರಿಗೆ ಅಸಹ್ಯ ಅವಮಾನ ಮಾಡೋದಿಲ್ಲ ಅಂತಂದ್ರೆ ಅವರು ಭಾಳ ಏನದಾರ, ದಡ್ರದಾರ, ಹುಚ್ಚರದಾರ ಅಂತಂದು ಅಪಹಾಸ್ಯ ಮಾಡುವಂಥ ಕಾಲ ಏನಾಗಿದೆ ಆಗ್ಯದ ಇವತ್ತಿಂದು. ಅದಕ್ಕೋಸ್ಕರ ಆ ರೀತಿ ಏನು ಮಾಡಿದಾರಪ್ಪ ಅಂದ್ರೆ ನೋಡ್ರಿ, ಅವ ಭಾಳ ಒಳ್ಳೆಯವಿರ್ತಾನ, ಬುದ್ಧಿವಂತ ಇರ್ತಾನ, ಅವನಿಗೆ ಏನು ಮಾಡಿಬಿಟ್ರೆ ಬೆಪ್ಪ ತಕ್ಕಡಿ ಅಂತಂದು ಹೆಸರನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೋಡಂಗಿ ಬರ್ತಾನ, ಹೋಯ್ ಭಾಗವಂತಣ್ಣ, ಭಾಗವತಣ್ಣ ಯಾರಂತೆ ನಾಟಕ ಹೇಳುವಂಥವನು, ಅವನ ಕರಿತಾನೆ. ಕೋಡಂಗಿ ಬರ್ತಾನೆ, ಹೊಲಕ್ಕೆ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ ಕೆಲಸ ಮಾಡ್ಲಾರ್ದನ ಏನು ಮಾಡ್ತಾನೆ, ಸುಮ್ಮನೆ ಒಂದಿಷ್ಟು ಸುತ್ಕೊಂಬಂದ್ರ ಆತಂತಂದು ಹಿಂಗೆ ಅಡ್ಡಾಡ್ಕೊಂತ ಬರ್ತಿರ್ತಾರೆ. ಅಲ್ಲಿ ಭಾಗವತರು ವಿಚಾರ ಮಾಡ್ಕೊಂತ ಕುಂತಿರ್ತಾರೆ, ಅವ್ರು ಬಂದು ಮಾತಾಡ್ತಾರೆ. ಭಾಗವತ ಏನಪ್ಪ ಅಂತ ಕೇಳಿದ್ರು ಮತ್ತು ಅವರ ಅವನಾಗಲೇ ಮಾತಾಡ್ತಾನೆ, ಏ ಭಾಗವತಣ್ಣ ಏನು ಮಾಡಕತ್ತಿ ಅಂದ್ರೆ ಏನಪ್ಪ ಅಂತ ಕೇಳಿದ್ರು ಕೋಡಂಗಿ. ಎಷ್ಟೊತ್ತಾಯಿತು ಕುಣಿತಾ ಇದ್ದೀನಿ, ಕರೆದು ಮಾತಾಡ್ಸೋದೇ ಇಲ್ವೇ? ನಾ ಯಾವತ್ತಾತ್ರಿ ನಿಮ್ಮ ಮುಂದೆ ಹೊಳಮಳ ಹೊಳಮಳ ಕುಣಿಯೋದ ಕುಣಿಯೋದ ಮಾಡಾಕತ್ತೀನಿ, ಒಂದು ಮಾತು ಮಾತಾಡ್ಸವಲ್ರಲ್ಲ ಅಂತಂದು ಕೇಳ್ತದ. ಭಾಗವತ ಮಾತಾಡಿಸ್ಬೇಕಾ, ಯಾರಪ್ಪ ನೀನು? ಈಗ ಹೆಂಗೆ ಅಂತಂದರೆ ಮಾ ಯಾರ ಪರಿಚಯ ಇದ್ರಷ್ಟು ಮಾತಾಡ್ಸೋದು, ಪರಿಚಯ ಇಲ್ಲಕ್ಕಂದ್ರೆ ನಾವೇನು ಮಾತಾಡ್ಸೋದು ಅಂತ ಇರ್ತದೆ. ಅದಕ್ಕೆ ಹೌದೇನೋ ನನಗೆ ಗೊತ್ತಾಗಲಿಲ್ಲಪ್ಪ, ನಾ ಮಾತಾಡ್ಸೋದು ನೀ ಅಡ್ಡಾಡಕತ್ತಿ ಅಥವಾ ಕುಣತಿ ಅಂತ ನನಗೇನು ಗೊತ್ತು, ಆಯಿತು ಸರಿ ನೀ ಯಾರು ನನಗೆ ಗೊತ್ತೇ ಇಲ್ಲ, ಏನಂತ ಮಾತಾಡ್ಸ್ನಿ ಅಂತಾರೆ ಅವರು. ಕೋಡಂಗಿ ಆಶ್ಚರ್ಯ ಆಗ್ಬಿಡ್ತದ್ರಿ, ನಾನು ಯಾರಂತ ಗೊತ್ತಿಲ್ವೇ, ನನ್ನನ್ನೊಮ್ಮೆ ಕಂಡವರು ಮತ್ತೆ ಮರೆಯೋದು ಸಾಧ್ಯವೇ? ಏನ್ರಿ ಹಿಂಗಂತೀರಿ ಭಾಗವತರ, ನನ್ನನ್ನು ನೋಡಿಲ್ಲ ನೀವು, ನನ್ನ ಸುದ್ದಿನೇ ಕೇಳಿಲ್ಲ, ಹಾಗಾದರೆ ನಾನಾಗ ಗೊತ್ತಿಲ್ಲ ಅಂತೀರಲ್ಲ, ನನ್ನ ನೋಡ್ಲಿಲ್ದವರು ನನ್ನ ಜೊತೆ ಮಾತಾಡ್ಲಿಲ್ದವ್ರು ಯಾರೂ ಇಲ್ಲ, ಅಷ್ಟು ನಾ ಏನಾಗಿದ್ದೀನಿ ಭಾಳ ಎಲ್ಲರಿಗೂ ಪರಿಚಯ ಇರುವಂಥ ವ್ಯಕ್ತಿ ಇದ್ದೇನೆ ಅಂತಂದು ಕೋಡಂಗಿ ತನ್ನ ಬಗ್ಗೆ ತಾನೇ ಹೇಳ್ಕೊತಾನ. ಇಲ್ಲ ಮಾರಾಯರೇ, ನನ್ನ ಕತೆ ಕೇಳಿ ಎಷ್ಟು ಜನ ನಗಾಡ್ತಾ ಸಂತೋಷ ಪಡ್ತಾರೆ ಗೊತ್ತಾ? ಅಯ್ಯೋ ನೀವು ಯಾಕೆ ನಾ ಅಷ್ಟು ಪರಿಚಿತ ಅಂತಂದ್ರೆ ನಾ ಹೇಳೋ ಎಲ್ಲ ಒಂದು ನಾ ಏನು ಈ ಕತೆಗಳನ್ನ ಕೇಳಿ ಜನ ಭಾಳ ನಗ್ತಾರ, ಸಂತೋಷ ಪಡ್ತಾರ, ಅದಕ್ಕೆ ನಾನೇ ಎಲ್ಲರಿಗೂ ಪರಿಚಯ. ಭಾಗವತ ಅಷ್ಟು ಖ್ಯಾತನೇನಪ್ಪ ನೀನು? ಹೌದೇನೋ, ನೀನ ಕತೆ ಹೇಳ್ತೀಯ ಅಂದ್ರೆ ಮತ್ತು ನಾ ಅವನು ಕತೆನೇ ಹೇಳ್ತಾನಲ್ಲ ಭಾಗವತ, ಅದಕ್ಕೆ ನೀ ಕತೆ ಹೇಳ್ತೀಯ ನನಗೆ ಗೊತ್ತೇ ಇಲ್ಲಲ್ಲ ಅಂತಾರೆ ಅವರು. ಕೋಡಂಗಿ ಅಯ್ಯೋ ಖ್ಯಾತನಲ್ಲದಿದ್ದರೆ ಈ ಕಡೆ ಬರ್ತಿದ್ನ್ಯಾ, ಯಾಕೆ ಬಂದೆ ಕೋಡಂಗಿ ಅನ್ನಿ. ಅಯ್ಯೋ ಖ್ಯಾತನಾಗಿದ್ದಕ್ಕೆ ಮತ್ತು ಖ್ಯಾತ ಅಂತಂದ್ರೆ ಪ್ರಸಿದ್ಧಿ ಹೊಂದಿದ್ದಕ್ಕೆ ಮತ್ತು ಈ ಕಡೆ ಬಂದಿದ್ದು, ಮತ್ತು ಇಲ್ಲಿಗೆ ಯಾಕೆ ಬಂದಿ ಅಂತ ಕೇಳೋ ಅಂದ್ರೆ ಗೊತ್ತಾಗುತ್ತೆ, ಹೇಳ್ತೀನಿ ಅಂತಂದ. ಸರಿಯಪ್ಪ ಆಯಿತು, ಯಾಕೆ ಬಂದು ಕೋಡಂಗಿ ಹೇಳಪ್ಪ ಅಂದವ. ಕೋಡಂಗಿ, ನೀವೇನೋ ಕತೆ ಮಾಡ್ತೀರಂತೆ, ಕತೆ ಕೇಳಿದ್ರೆ ಆರೋಗ್ಯಕ್ಕೆ ಒಳ್ಳೇದಂತಲ್ಲ, ಇಲ್ಲಿ ಕಡೆ ನನ್ನ ಆರೋಗ್ಯ ಕೆಟ್ಟಿದೆ, ಅದಕ್ಕೆ ಕತೆ ಕೇಳೋಣ ಅಂತ ಬಂದೆ. ಅದಕ್ಕೆ ಏನಂತಾನ, ಅಯ್ಯೋ ಯಾಕೆ ಬಂದಿ ಅಂತಂದ್ರೆ ನೀವೇನೋ ಕತೆ ಹೇಳ್ತೀರಂತಲ್ರಿ ಭಾಗವತರ. ಹೌದಪ್ಪ ಹೇಳ್ತೇನೆ, ಅದಕ್ಕೆ ಇತ್ತಿತ್ಲಾಗ ನನಗೂ ಯಾಕೋ ಒಂದು ಸ್ವಲ್ಪ ದೇಹದೊಳಗೆ ಅನಾರೋಗ್ಯ ಆದಂಗೆ ಆಗೈತಿ, ಆಗಾಗ ಒಂದು ಸ್ವಲ್ಪ ಕತೆ ಅವನ್ನೆಲ್ಲ ಕೇಳಿದ್ರೆ ಮನ್ಸಿಗೆ ಆರೋಗ್ಯ ಆಗ್ತದಂತ, ಅದಕ್ಕೆ ಏನು ಮಾಡಿದ್ದೀನಿ, ನೀವು ಕತೆ ಹೇಳ್ತೀರಂತ ಅದಕ್ಕೆ ಕೇಳಿ ಹೋದ್ರಾತಂತ ಬಂದೆ. ನೀವು ಭಾಗವತರು ಯಾವ ಕತೆ ಹೇಳೋಣಪ್ಪ? ಹೌದನಪ್ಪ ಆಯ್ತು, ನೀ ಅಷ್ಟು ಕತೆ ಕೇಳ್ಬೇಕಂತ ಬಂದಿಯಪ್ಪ ಅಂತ ಹೇಳ್ತೀನಿ, ಮತ್ತು ನಿನ್ಗೆ ಎಂಥ ರೀತಿ ಕತೆ ಬೇಕು ಹೇಳು ಅಂದ್ರೆ ಅವರು. ನಿಮ್ಮ ಕೋಡಂಗಿ ಹೇಳ್ತಾನ, ಹಳೆ ಕತೆ ಬೇಡ ಸ್ವಾಮಿ, ಹಿಂದೆ ನಡೆದದ್ದು ಅಲ್ಲ, ಈಗ ಹಾಲಿ ನಡೀತಿರೋ ಕಥೆಯೂ ಅಲ್ಲ, ಮುಂದೆ ನಡಿಬೇಕಾದದ್ದು ಹೇಳ ಕೋಡಂಗಿ ಅನ್ನಿ. ಅವಂಗೆ ಅದು ಬೇಡಂತ್ರಿ, ಹಳೇದು ಆಗಿದ್ದ ಕಾಲದ್ದು ಬ ಕತೆ ಹೇಳೋದು ಬೇಡ, ಹಿಂದೆ ನಡೆದವಲ್ಲ ಮತ್ತು ಈಗ ರಾಮಾಯಣ ಮಹಾಭಾರತ ಇಂಥವು ಹೇಳ್ತಾರೆ, ಅವು ಬೇಡ ಅನ್ನೋ. ಈಗ ಹಾಲಿ ನಡೀತಿರೋ ಕಥೆಯೂ ಅಲ್ಲ, ಈಗ ನಡೆಯಕತ್ತಿದ್ದು ನೀವು ಹೇಳೋದು ನಾ ಕೇಳೋದೇನೈತಿ, ನನ್ನ ಕಣ್ಣು ಮುಂದೆ ಕಾಣಿಸ್ತದ, ಆ ಕಥೆನೂ ಹೇಳಬೇಡ್ರಿ, ಮುಂದೆ ಏನಾದರೂ ವಿಶೇಷವಾಗಿ ನಡೆಯುವಂಥದ್ದಿತ್ತಪ್ಪ ಅಂದ್ರೆ ಅಂಥದ್ದನ್ನು ಕತೆ ಹೇಳ್ರಿ ಅಂತಂದು ಏನು ಮಾಡ್ತಾನೆ ಕೇಳ್ತಾನೆ ಅವ್ರನ್ನ. ಆಯ್ತಪ್ಪ ಅಂಥ ಕಥೆನ ಹೇಳೇನೋ ಕೋಡಂಗಿ ಅಂತ ಕೇಳಿದ್ರು. ಹೇಳಿ ಸ್ವಾಮಿ, ಆಯ್ತು ರೀ ಹಂಗೆ ಮಾಡಿರಿ, ಅವು ಮುಂದೆ ಏನಾರ ಆಗುವಂಥದ್ದು ವಿಶೇಷವಾದ ಕತೆ ಇದ್ರೆ ಹೇಳ್ರಿ. ಅವರು ಭಾಗವತರು ಹಾಗಿದ್ದರೆ ಕೇಳಯ್ಯ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು ಹೇಳಾಕತ್ತಿದ್ರು. ಮತ್ತು ಕತೆ ಹೇಳೋ ಶೈಲಿನೇ ಹೀಗಿರ್ತದೆ. ಒಂದಾನೊಂದು ಕಾಲ ಇದ್ದೊಳಗೆ ಒಂದಾನೊಂದು ಊರಿತ್ತು, ಊರಿನೊಳಗೊಬ್ಬ ರಾಜ ಇದ್ದ, ಹಿಂಗೆ ಕತೆ ಪ್ರಾರಂಭ ಆಗ್ತಿರ್ತದೆ. ಅದಕ್ಕಂದ್ರೆ ಈತ ಸುಮ್ಮನೆ ಇರಲಿಲ್ಲ ರೀ ಕೋಡಂಗಿ. ಒಂದಾನೊಂದು ಊರು ಅಂದ್ರೆ ನಮ್ಮೂರು ಆದೀತು, ಏ ಒಂದಾನೊಂದು ಕಾಲದೊಳಗೆ ಒಂದಾನೊಂದು ಊರು ಅಂದಿರಲ್ರಿ, ಮತ್ತು ನಮ್ಮೂರು ಅನ್ನೋದು ಭಾಳ ಪುರಾತನ ಕಾಲದಿಂದ ಐತೆ ಅಂತ ನಮ್ಮೂರು, ಮತ್ತು ನಮ್ದು ಅನ್ರಿ ಊರು ಅಂತಂದರು. ಇಲ್ಲಿ ಯಾಕಂದ್ರೆ ಹಳ್ಳಿ ಅನ್ನುವಂಥದ್ದು ಪುರಾತನ ಕಾಲದಿಂದ ಬೆಳೆದು ಬಂದಂಥವು, ನಗರ ಅನ್ನುವಂಥವು ಇತ್ತಿತ್ತಲಾಗ ಏನಾಗಿದ್ದಾವಪ್ಪ ಅಂದ್ರೆ ಹಳ್ಳಿ ಪ್ರದೇಶದಿಂದ ಜನ ಎಲ್ಲ ವಲಸೆ ಹೋದಾಗ ಅದು ಏನು ಪಟ್ಟಣ ಅನ್ನಿಸ್ಕೊಂಡದ. ಅದಕ್ಕೆ ಇಲ್ಲಿ ಏನಾಗ್ತಾನೆ, ನಮ್ಮೂರ ಅನ್ರಿ ಭಾಳ ಪುರಾತನ ಕಾಲದ ಒಂದಾನೊಂದು ಊರ ಕಾಲದೊಳಗೆ ಇರ್ಬೇಕಾದ್ರೆ ನಮ್ಮೂರ ಅಂತಂದವ. ಹಾಂ ಇರಲಿ ಬಿಡು, ಯಾವ್ದು ಊರಾದ್ರೆ ನಿಮ್ಮ ಊರಾದ್ರೆ ಯಾವ ಊರಾದ ಕತೆಗೆ ಆಯ್ತಪ್ಪ ನಿಮ್ಮ ಊರ ಅಂತ ಇಟ್ಕೊ ಅಂದ್ರೆ ಅವರು. ನಿಮ್ಮೂರ ಅಂತ ಮತ್ತು ನಿಮ್ಮೂರ ಅಂತ ಇಟ್ಕೊಂಡ್ರು ಕೂಡ ನಿಮ್ಮೂರು ಯಾವುದು ಅಂತ ಕೇಳಿದ್ರು. ಏ ನಮ್ಮೂರೇ ಶಿವಾಪುರ ಅಂದವ. ಆದೀತು ಬಿಡಪ್ಪ ಶಿವಾಪುರ ಅಂದ್ರೆ ಆದೀತು ಇರಲಿ ಅಂತ ಹೇಳ್ತಾರ ನಿಮ್ಮೂರ. ಹೌದ್ರಿ ಶಿವಾಪುರ ಅನ್ರಿ, ನಿಮ್ಮ ಒಂದಾನೊಂದು ಕಾಲದೊಳಗೆ ಇರುವಂಥ ಊರು ಅಂದ್ಕೂಡ್ಲೆ ಹ್ಞೂ ಅಂತಾರೆ. ಶಿವಾಪುರವಾಗೋದಾದ್ರೆ ಶಿವಾಪುರ ಇತ್ತಪ್ಪ ಅಂದ್ರೆ ಮತ್ತು ಅದರ ಊರನ್ನ ಒಬ್ಬ ಏನಾಗಬೇಕು, ನಾಯಕ ಇರಬೇಕಲ್ಲ, ನಾಯಕನಾಗುವಂಥ ಗುಣಗಳು ಯಾರಿಗದವಪ್ಪ ಶಿವಾಪುರದಲ್ಲಿ? ಹಂಗೆ ನಾವು ನನ್ನ ಮಿತ್ರಗ ಅದಾವ, ಅವನ ಇರ್ಬೇಕು ಅನ್ಕೊಂಡು ತಾರೀಕು ಶಿವಾಪುರವಾಗೋದ ನನ್ನ ಮಿತ್ರ ಉರ್ಫ್ ಯಜಮಾನ ಕತೆ ಆಗಬಹುದಲ್ಲ. ಹೌದಾ, ಯಾರಪ್ಪ ನಿನ್ನ ಮಿತ್ರ ಉರ್ಫ್ ಯಜಮಾನ? ಏ ನಮ್ಮ ಯಜಮಾನ್ರಿ, ನಮ್ಮ ಗೆಳೆಯ ಅನ್ಲಿಕ್ಕೆ ನಾವು ಯಜಮಾನನೂ ಹೌದು ಗೆಳೆಯನೂ ಹೌದು ಅಂತವ ಯಾರಪ್ಪ ಅವ, ಅವನ ಹೆಸರು ಏನು ಹೇಳು ಅಂದ್ರು. ಅವನ ರೀ ಬೆಪ್ತಕ್ರಿ ಬೋಳೇಶಂಕರ.
ಯಾರೋ ಕೋಡಂಗಿ ಹೇಳ್ತಾನೆ ರೀ, ಯಾರಿಗೆ ಯಜಮಾನ ಮತ್ತು ಗೆಳೆಯ ಕೂಡ ಇದೆ ಬೆಪ್ತಕ್ಕಡಿ ಬೋಳೇಶಂಕರ. ಭಾಗವತ ಏನಪ್ಪ ಅವನ ವಿಶೇಷ, ಏನು ಅವನ ವಿಶೇಷ ಏನದ ಮತ್ತು ವಿಶೇಷತೆ ಅನ್ನುವಂಥದ್ದು ಇರಬೇಕು, ಅವಗುಣ ಆಗಿರ್ಬೋದು ಗುಣಗಳಾಗಿರ್ಬೋದು ಅವನನ್ನು ಹೇಳುವಂಥವು. ಹಾಗಾಗಿ ಏನು ಅವು ವಿಶೇಷತೆಗಳು ಅಂತಂದಾಗ ಅವ್ನು ಹೇಳ್ತಾನೆ, ಅಯ್ಯೋ ಎಷ್ಟಂತ ಹೇಳ್ತೀರಾ, ಅವನ ವಿಶೇಷ ಎಷ್ಟಿದೆ ಅಂದರೆ ಒಂದು ಹೇಳೋಕ್ಕಾಗೋದೇ ಇಲ್ಲ. ಒಂದು ಎರಡು ಇದ್ದರೆ ಏನಾದ್ರು ಹೇಳ್ಬೋದ್ರಿ, ಅವು ಎಲ್ಲ ಭಾಳ ವಿಶೇಷ ವ್ಯಕ್ತಿನ ವಿಶೇಷತನ ಅವನ ಏನು ಮಾಡೋಕ್ಕಾಗಲ್ಲ, ಒಂದು ಎರಡು ಅಂತಂದು ಹೇಳೋಕ್ಕಾಗೋದಿಲ್ಲ. ನೀನು ಅವನಲ್ಲಿ ಕೆಲಸಕ್ಕಿದ್ದೀ ಹೌದೇನೋ, ಮತ್ತು ನೀ ಏನು ಮಾಡ್ತೀಯ ಅವನಂತಲೇ ಕೆಲಸ ಮಾಡ್ತೀನೋ ಅಂತ ಕೇಳಿದ್ರು. ಹೌದು ರೀ ಕೆಲಸ ಮಾಡ್ತೀನಿ. ಎಷ್ಟಪ್ಪ ನಿನ್ನ ಸಂಬಳ? ಹೌದಾ ಕೆಲಸ ಮಾಡ್ತೀಯ, ಎಷ್ಟು ಕೊಡ್ತಾರೆ ಮತ್ತು ಸಂಬಳನ ಅಂದ್ಕೂಡ್ಲೆಕ ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು ಕೊಡ್ತಾರೆ ರೀ ಅಂದ. ಅವ ಬೈಯಂಗಿಲ್ಲ ರೀ, ಅವ್ನು ಹೊಡೆಯಂಗಿಲ್ಲ, ಬೈಯಂಗಿಲ್ಲ, ಅವಂಗೆ ಏನೋ ಅನ್ನೋದೇ ಇಲ್ಲ. ಇವ ಅವ್ನು ಕೆಲಸ ಮಾಡಕಚ್ಚಿ ಇವೆಲ್ಲ ಓಡಾಡಕ್ಕೆ ಬಂದಾನ. ಅದಕ್ಕೋಸ್ಕರ ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು ಕೊಡ್ತಾನ. ಭಾಗವತ ದಿನಕ್ಕೆ ಹತ್ತಾದರೆ ತಿಂಗಳಿಗೆ ಮುನ್ನೂರು ಆಯಿತು, ವರ್ಷಕ್ಕೆ ಮೂರು ಸಾವಿರದ ಆರು ನೂರೆಂಟಾಯಿತು. ತಗೊಳಪ್ಪ, ಯಾರಿಗುಂಟು ಯಾರಿಗಿಲ್ಲ, ಇಷ್ಟು ಸಂಬಳ ತಗೊಂಡು ಏನಪ್ಪ ಮಾಡ್ತಿ ಕೇಳಿದ್ರು ಅವರು. ಹೌದೇನೋ, ತಿಂಗಳಿಗೆ ಒಂದು ದಿವ್ಸಕ್ಕೆ ಕೆನ್ನೆ ಮೇಲೆ ಹತ್ತು ಏಟು ಕೊಡ್ತಾನೆ ಅಂದ್ಕೂಡಲೇ ಹತ್ತು ರೂಪಾಯಿ ಆಯಿತು. ಹಾಗಾದ್ರೆ ಎಷ್ಟು ಆಗ್ತದೆ ನಿನಗೆ? ತಿಂಗಳಿಗೆ ಮುನ್ನೂರು ಆಯಿತು, ಮತ್ತು ವರ್ಷಕ್ಕೆ ಏನಾಗುತ್ತೆ ಮೂರು ಸಾವಿರದ ಆರು ನೂರೆಂಟು ಆಯಿತು. ಎಷ್ಟು ದುಡ್ಡು ಆಕತ್ತಲ್ಲೋ ನಿನ್ನಂತೇಲೆ ಆಗಿನ ಕಾಲಕ್ಕೆ ಅದು. ಅದಕ್ಕೇನಂತಾರೆ, ಮತ್ತು ಇಷ್ಟು ದುಡ್ಡು ತೊಗೊಂಡು ಏನು ಮಾಡ್ತೀಯಾ ಅಂತ ನೋಡ್ಲಿಕ್ಕೆ ನಮ್ಮ ಕೋಡಂಗಿ ಹೇಳ್ತಾನೆ, ಬ್ಯಾಂಕಿನಲ್ಲಿ ಕೂಡಿಸಿ ಇಟ್ಟೇನಿ, ಬ್ಯಾಂಕ್ನಾಗ ಇಟ್ಟೇನು ರೀ. ಹೌದೇನೋ ಬ್ಯಾಂಕ್ನಾಗ ಇಟ್ಟೇನು, ಬ್ಯಾಂಕ್ನಾಗ ಇಟ್ಟು ಏನು ಮಾಡ್ತೀಯ ಅಂದ್ರೆ ಏನಂತ, ಮದುವೆ ಆದಮೇಲೆ ಹೆಂಡ್ತಿಗೆ ಕೊಡ್ತೀನಿ. ಏ ಬ್ಯಾಂಕ್ನಾಗ ಇಟ್ಟೇನ್ರಿ, ಅದನ್ನು ಮದುವೆ ಮಾಡ್ಕೊಂಡೆ ನಾನು ಹೆಂಡ್ತಿಗೆ ಕೊಡ್ತೀನಿ ಅಂದ. ಭಾಗವತ ಬಲೆ ದೊಡ್ಡ ಶ್ರೀಮಂತನಪ್ಪ ನೀನು, ಈಗೇನು ನಿನ್ನ ಕತೆ ಹೇಳ, ಬೋಳೇಶಂಕರ ಕತೆ ಹೇಳ. ಅಯ್ಯೋ ಹೌದೇನೋ, ನಿನ್ನ ಹೆಂಡತಿ ಕೊಡ್ತೀನಿ, ಮತ್ತು ನಿಂದ ಕತೆ ಹೇಳ್ಬಿಡ್ತಂತು, ಮತ್ತು ಬೇರೆದವ್ರದ್ದು ಯಾಕೆ ನೋಡ್ಲಿಕ್ಕನ. ಏ ಇಲ್ಲ ರೀ ಬೇಡ, ನಂದೇನು ಕತೆ ಬೇಡ, ನಮ್ಮ ಯಜಮಾನ್ರ ಕತೆನ ಹೇಳ್ರಿ, ನಮ್ಮ ಬೋ ಏನ ಬೋಳೇಶಂಕರ ಅವನ ಕತೆನ ಹೇಳ್ರಿ ಅಂತ ಏನು ಮಾಡ್ತಾನೆ ಕೋಡಂಗಿ ಹೇಳ್ತಾನೆ. ಆಯ್ತು ಸರಿಯಪ್ಪ ಹೇಳ್ತಾನೆ ಅಂತ ಮತ್ತೆ ಅವರು ಏನು ಮಾಡ್ತಾರೆ, ಕತೆ ಪ್ರಾರಂಭ ಮಾಡ್ತಾರೆ. ಭಾಗವತ ಆಯ್ತಪ್ಪ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದೂರು ಶಿವಾಪುರದಲ್ಲಿ ಬೆಪ್ತಕ್ಕಡಿ ಬೋಳೇಶಂಕರ ಅಂತಿದ್ದ. ಅವನ ತಂದೆ ಯಾರು? ಅವ್ರಿಗೆ ಎಷ್ಟ ಗೊತ್ತದ ಯಾರಿಗೆ? ಭಾಗವತ ಅವ್ರಿಗೆ ಒಂದಾನೊಂದು ಊರು, ಒಂದಾನೊಂದು ಊರು, ಒಂದು ಒಂದು ಊರು ಐತೆ ಅನ್ನೋಲ್ಲ, ಇವ ಶಿವಾಪುರ ಅಂತಾನೆ. ಶಿವಾಪುರ ಅದ್ರೊಳಗೆ ಏನಾಗಿದ್ದ, ಒಬ್ಬ ಬೆಪ್ತಕ್ಕಡಿ ಬೋಳೇಶಂಕರ ಅಂತಿದ್ದ. ಮತ್ತು ಅವ್ರ ತಂದೆ ಹೆಸರು ಹೇಳ್ಬೇಕಲ್ಲ, ಹಿಂಗೆ ಅವ್ರ ತಂದೆ ಇಂಥವ್ರಿದ್ರು, ಅವ್ರು ಹೀ ಇಷ್ಟು ಮಂದಿ ಇದ್ರು, ಏನೋ ಒಂದು ವಿಶೇಷತೆ ಹೇಳಬೇಕಾಗತ್ತೆ. ಅದಕ್ಕೆ ಅಂದ್ಕೂಡ್ಲೆಕನ ಕೊಡಂಗಿ ಕೇಳಿದ್ರು ಅವರು, ಅವ್ರ ಅಪ್ಪನ ಹೆಸರೇನು ಗೊತ್ತಿದ್ರು, ಅವ್ರ ಅಪ್ಪ ಯಾರು? ಕೊಡಂಗಿ ಅವರಪ್ಪ ರೀ ಅಂದವ. ಅವ್ರ ತಂದೆ ಯಾರು ಅಂದ್ರೆ ಅವರಪ್ಪ. ಭಾಗವತ ಅವರಪ್ಪ ಯಾರು ಅಂದ್ರೆ ಅವ್ರು ಮತ್ತೆ ಅವರಪ್ಪ ಅದನ್ನಲ್ಲ, ಅವ ಬೋಳೇಶಂಕರ ತಂದೆಯ ಅಪ್ಪ ಅದನ್ನಲ್ಲ, ಅವರ ಅಪ್ಪ ಯಾರು? ಅವ್ರ ತಂದೆ ಅಂದ. ಕೊಣಂಗಿ ಅವ್ರ ತಂದೆ ಅವರಪ್ಪ, ಅವರಪ್ಪ ಅವ್ರ ತಂದೆ, ಅವನ ತಂದೆ ಯಾರು? ಅಯ್ಯೋ ಆಟು ಗೊತ್ತಾಗಲ್ಲನ್ರಿ, ಅವರಪ್ಪನ ತಂದೆ ಅಪ್ಪನ ತಂದೆ ಅಪ್ಪನ ತಂದೆ ಸ್ವಾಮಿ. ಈ ಕುಟುಂಬ ಎಷ್ಟು ಹಳೆಯದು ಅಂದರೆ ಅದರ ಮೂಲ ಪುರುಷ ಯಾರಂತಲೇ ಗೊತ್ತಿಲ್ಲ. ಅದಕ್ಕೆ ಒಂದು ತಲೆಮಾರು ಎರಡು ತಲೆಮಾರು ಹೆಸರು ನೆನಪಿಟ್ಕೊಳ್ಳೋದೇ ಕಷ್ಟ. ಅದಕ್ಕೆ ಏನಾಗ್ಬಿಟ್ನಪ್ಪ ಅಂತಂದರೆ, ಅಯ್ಯೋ ಅವನ್ನೆಲ್ಲ ಹೆಸರು ಹೇಳೋಕ್ಕಾಗೋದಿಲ್ಲ ರೀ, ಅವ್ರ ಅಪ್ಪನ ತಂದೆ ಯಾವ, ಅವ್ರ ತಂದೆಯೇ ಅಪ್ಪ ಅವ ಆಗ್ತಾನೆ, ಅಯ್ಯೋ ಭಾಳ ಪುರಾತನ ಕಾಲದಿಂದ ಇದು ವಂಶ ಬಿಡ್ರಿ ಅದು ಅಂತಂದು ಏನು ಮಾಡ್ತಾನೆ ಕೋಡಂಗಿ ಭಾಗವತರು ಹೇಳ್ತಾನೆ.
ಮೂಲಪುರುಷ ಮಂಗನಂತ ಮಾನವನು ಅಂದ್ರೆ ಅವರು ಏನು ಮೂಲದಾಗಿಂದ ಐತಪ್ಪ ಅಂದ್ರೆ ಮಂಗನಿಂದ ಮಾನವನ ಆದ್ನು ಅಂತಾರಲ್ಲ, ಮತ್ತೇನು ಇವ್ರ ಮನೆಯಿಂದನ ಹಂಗಾಗ್ಯಾರ ಅಂತ ಕೇಳಿದ್ರು ಅವರು. ಮಂಗನಂತ ಮಾನವನು, ಮಾನವನಂತ ಮಂಗನು ಅಂತೂ ಭಾರಿ ಪುರಾತನ ವಂಶಸ್ವಾಮಿ. ಅದೇನೋ ಗೊತ್ತಿಲ್ಲ, ಆದ್ರೆ ಪೂ ಏನೋ ಮೂಲದಿಂದ ಬಂದಂಥ ಮನೆತನ ನಮ್ಮೂರಲ್ಲಿ. ಅದೇನೋ ಮಂಗನಂತ ಮಾನವ ಅಂದಿಲ್ಲ ಅಂದ್ರಲ್ಲ, ನಿಜ ಇರಬೇಕ್ರಿ. ಯಾಕಂತೀರೋ ನಮ್ಮ ಮಿತ್ರನ ವಂಶದವ್ರಿಗೆ ಈಗಲೂ ಮೀಸೆ ದಾಡಿ ಬೆಳಿತೀವಿ, ದಿನಾ ಬೋಳಿಸ್ಕೊಳ್ತಾರೆ. ಅದಕ್ಕೆ ಎದ್ರು ಇರ್ಬೋದು ರೀ, ಅವ್ರಿಗೆಲ್ಲ ಮ ಏನು ಮಾಡ್ತಾವ, ಮೀಸೆ ದಾಡಿ ಬೆಳಿತಾವೆ, ಕೂದಲು ಬರ್ತಾವೆ, ಮೋರೆ ಮ್ಯಾಗೆಲ್ಲ ಕೂದಲು ಬರ್ತಾವೆ, ಅವನ್ನೆಲ್ಲ ಏನು ಮಾಡ್ತಾರೆ ತೆಗೆದು ಹಾಕ್ಕೋತಾರೆ. ಮತ್ತು ಏನಾರು ಇದ್ದರೂ ಇರ್ಬೇಕು ನೋಡ್ರಿ ನೀವು ಅಂದಂಗೆ ಅನ್ನುವಂತನ ಕೋಡಂಗಿ ಹೇಳ್ತಾನೆ. ಅಯ್ಯೇ ಭಾರಿ ಹಳೆ ಮಂತನ ಅಂದಾಯ್ತು, ಇನ್ನು ಮುಂದೆ ಕತೆ ಹೇಳೋಣ ಕೋಡಂಗಿ, ಮುಂದಿನ ಕತೆ ಹೇಳೇನಪ್ಪ ಹಂಗಂದ್ರೆ ಅಂದ್ರೆ ಅವ್ರು ಏ ಹೇಳ್ರಿ, ಹಾಗಿದ್ದರೆ ಶಿವಾಪುರದ ಬಗ್ಗೆ ಒಂದು ಹಾಡು ಹೇಳಿ ಕುಣಿ, ಆಮೇಲೆ ಕತೆ ಶುರು ಮಾಡೋಣ. ಅದಕ್ಕೇನಂತಾರ ನೋಡಪ್ಪ, ಪದೇ ಪದೇ ನಾ ಒಂದಿಷ್ಟಿಷ್ಟು ಹೇಳೋದು ಬೇಡ, ನಿಮ್ಮ ಶಿವಾಪುರ ಊರು ಹೇಗದ ಅನ್ನುವಂಥದ್ದು ಇಷ್ಟೇನು ಮಾಡು, ನೀನು ಕತೆ ಹೇಳು, ಆ ಕತೆ ಮೂಲಕವಾಗಿ ನಾ ಏನು ಮಾಡ್ತೇನೆ ಹಾಡು ಹೇಳಿ ಕುಣಿ, ಮನರಂಜನೆ ಆಗ್ತದೆ. ಮುಂದೆ ಆ ಒಂದು ನೀ ಹೇಳಿದ್ರ ಪ್ರಕಾರ ಮುಂದೆ ಕಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಕೋಡಂಗಿ ಶಿವಾಪುರ ಹೆಂಗೈತಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾನೆ. ಕಾಯ್ದ ಕಂಗಳ ಕೂಲು ಮಾಡುವ ಹುಲ್ಲು ಎಲ್ಲಿದೆ ಹೇಳಿರಿ, ತೆರೆಯ ಚಿಮಿಕಿಸಿ ಕರೆಯ ಪಾಪುವ ತೊಳೆಯುವ ತೊರೆಯನ್ನು ತೋರಿರಿ, ಅರಳಿ ಕತ್ತಲ ದೂರ ಮಾಡುವ ಸೂರ್ಯಕಾಂತಿಯ ತೋರಿರಿ, ಉಗುರು ಬೆಚ್ಚನೆ ಪ್ರೀತಿಯಲ್ಲಿದೆ ಅಲ್ಲಿ ಶಿವಪುರ ಎನ್ನಿರಿ. ಅವನು ಹೇಳ್ತಾನ್ರಿ, ಕಾಯ್ದ ಕಂಗಳ ಕೂಲು ಮಾಡುವ, ಕಾಯ್ದ ಕಂಗಳ ಕಣ್ಣ ಭಾಳ ಬೇಸರವಾದಂಥದ್ದು ಎಲ್ಲವನ್ನು ನೋಡಿ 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 ಕಣ್ಣಿಗೆ ಬೇಸರವಾಗ್ಯದ. ಆ ಬೇಸರವಾದಂಥ ಕಣ್ಣುಗಳಿಗೆ ತಂಪನ್ನು ನೀಡುವಂಥ ಒಂದು ಪ್ರದೇಶ ಎಲ್ಲೈತಪ್ಪ ಅಂತಂದ್ರೆ ಶಿವಪುರದೊಳಗದ. ಹಚ್ಚ ಹಸಿರಾದಂಥ ಹುಲ್ಲು ನೋಡಿಬಿಟ್ರೆ ಕಣ್ಣಿಗೆ ಎಷ್ಟೋ ಆನಂದ ಆಗ್ತದೆ. ಹಸಿರು ಪ್ರಕೃತಿಯನ್ನು ಕಂಡಾಗ ಮನಸ್ಸಿಗೆ ಉಲ್ಲಾಸ ಆಗ್ತದೆ. ಅಂಥ ಉಲ್ಲಾಸ ತುಂಬುವಂಥ ಪ್ರದೇಶ ಯಾವುದಪ್ಪ ಅಂದ್ರೆ ಶಿವಪುರ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎದಕ್ಕೆ ಕೊರತೆ ಇಲ್ಲ, ಹಸಿರು ಅದ ಅಂತಂದ್ರೆ ಅದ್ರ ಎದಕ್ಕೆ ಕೊರತೆ ಇರಲ್ಲ, ನೀರಿನಿಗೆ ಕೊರತೆ ಇರೋದಿಲ್ಲ ಅನ್ನುವಂಥದ್ದು. ತೆರೆಯ ಚಿಮುಕಿಸಿ ಕರೆಯ ಪಾಪುವ, ಬರೀ ಮನುಷ್ಯರಿಗೆ ಕುಡಿಲಿಕ್ಕೆ ನೀರಿನ ಅಭಾವ ಇರುವಂಥ ಒಂದು ದಿನಗಳನ್ನು, ಪ್ರದೇಶಗಳನ್ನು, ಊರುಗಳನ್ನು, ಪಟ್ಟಣಗಳನ್ನು ನೋಡ್ತಾ ಇದ್ದೀವಿ. ಅಂಥದ್ದು ಇಲ್ಲೇನಪ್ಪ ಅಂದ್ರೆ ಒಂದು ತೆರೆ ಬಂದು ಹೋಯ್ತಪ್ಪ ಅಂತಂದ್ರೆ ಒಂದು ಆನೆ ಏನಾದರೂ ಹೋಗಿ ಕರಿ ಅಂದ್ರೆ ಆನೆ ಮಲಗ್ತಪ್ಪ ಅಂದ್ರೆ ಆನೆ ಮೈ ಮೇಲಿರುವಂಥ ಎಲ್ಲ ಧೂಳವನ್ನು ತೆಗೆದು ಹಾಕುವಷ್ಟು ವಿಶಾಲವಾದಂಥ ಏನದಪ್ಪ ನದಿಗಳು ಹರಿದಂಥ ನಾಡು ಯಾವುದು ಅಂತಂದರೆ ಈ ಶಿವಪುರ ಅನ್ನುವಂಥದ್ದು. ಅರಳಿ ಕತ್ತಲ ದೂರ ಮಾಡುವ ಸೂರ್ಯಕಾಂತಿಯ ತೋರಿರಿ ಅಂದರೆ ಫಲವತ್ತಾದಂಥ ಭೂಮಿಯನ್ನು ಪಡ್ಕೊಂಡದ, ಫಲವತ್ತತೆಯಿಂದ ಕೂಡಿದಂಥ ಭೂಮಿಯಿಂದ ಆವೃತವಾದಂಥದ್ದು ಯಾವುದಾಗಿದೆ ಶಿವಪುರವಾದ. ಆ ಭೂಮಿಯೊಳಗೆ ಏನು ಬೆಳೆ ಬೆಳಿತೇವ, ಸೂರ್ಯಕಾಂತಿ ಅನ್ನುವಂಥವು ಬಿಟ್ಟುವಪ್ಪ ಅಂದ್ರೆ ಅದರಿಂದ ನಮ್ಮ ಕತ್ತಲು, ನಮ್ಮ ದುಃಖ, ನಮ್ಮ ಸಮಸ್ಯೆಗಳೇ ದೂರ ಆಗ್ತವ. ಅಂಥ ಒಂದು ಫಲವತ್ತತೆಯಿಂದ ಕೂಡಿದಂಥ ಭೂಮಿ ಆಗ್ಯದ ನಮ್ಮ ಶಿವಪುರದ್ದು. ಉಗುರು ಬೆಚ್ಚನೆ ಪ್ರೀತಿಯಲ್ಲಿದೆ ಅಲ್ಲಿ ಶಿವಪುರ. ಏನ ಜೊತೆಗೆ ಬರೀ ಏನೋ ಉಣ್ಣಾಕ ತಿನ್ನಾಕ ಏನೋ ನೋಡ್ಲಿಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಏನದಪ್ಪ ಅಂತಂದ್ರೆ ಪ್ರೀತಿ ಹಂಚ್ಕೊಳ್ಳಿಕ್ಕೆ, ಪ್ರೀತಿನ ತೋರಿಸ್ಕೊಳ್ಳಿಕ್ಕೆ, ಅವ್ರಿಗೆ ಇವರು ಇವ್ರಿಗೆ ಅವರು ಸಹಾಯ ಮಾಡಲಿಕ್ಕೆ ಎಷ್ಟೋ ಭಾಳ ಉಗುರು ಬೆಚ್ಚನೆ ಅಷ್ಟು ಒಂದು ಸ ಏನದಪ್ಪ ಅನ್ನೋ ಪ್ರೀತಿಯನ್ನು ತೋರಿಸುವಂಥ ಜನ, ಒಂದು ಮೌಲ್ಯಗಳು ತುಂಬಿದಂಥ ಒಂದು ನಡೆನುಡಿಗಳು ಇದ್ದಂಥ ಜನ ಎಲ್ಲದಾರ ಶಿವಪುರದೊಳಗದಾರ ಅನ್ನುವಂಥ ಮಾತನ್ನೆಲ್ಲ ಏನು ಮಾಡ್ತಾನೆ ಕೋಡಂಗಿ ತನ್ನ ಹಾಡಿನ ಮೂಲಕ ಹೇಳ್ತಾನೆ. ಆಯಿತು ಸರಿ ಭಾಗವತರೇ, ಈಗ ಹೇಳ್ರಿ ಕತೆ ಮುಂದುವರ್ಸ್ರಿ ಅಂದ ಭಾಗವತರು ಹೇಳ್ತಾರೆ. ಆ ಶಿವಾಪುರದಲ್ಲಿ ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು. ದೊಡ್ಡವನು ಬಂದು ಸರದಾರ್ ಸೋಮಣ್ಣ, ಆಳೋದಕ್ಕೆ ಹುಟ್ಟಿದವನು, ಕುರಿ ಕೋಳಿ ಕೊಂದವನು. ಅವ ಸಿಗದಿದ್ದರೆ ಮತ್ತು ಸಾಧ್ಯವಾಗದರೆ ಮನುಷ್ಯರನ್ನು ಕೊಲ್ಲಬಲ್ಲವನು. ಎರಡನೆಯವನು ಬಂದು ಸಾವುಕಾರ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣ, ಅದಕ್ಕೆ ಅವನ ಉರ್ಫ್ ನಾಮೆ ಡಬ್ಬಣ್ಣ. ಎಣಿಸೋದ್ರಲ್ಲಿ ಜಾಣ, ಹಸು ಎಣಿಸ್ತಾನೆ, ಹಣ ಎಣಿಸ್ತಾನೆ. ಯಾರ್ಯಾರ ಜಮೀನು ಎಷ್ಟು ಎಕರೆ ಐತಣ್ಣ ಅಂದರೆ ತಕ್ಷಣ ಅಂಕಿಯೊಳಗೆ ಹೇಳಾತ. ಇನ್ನು ಮೂರನೆಯವನು ಬೆಪ್ತಕಡಿ ಬೋಳೇಶಂಕರ. ಅವನಿಗೆ ಅವನಾಯಿತು, ಭೂಮಿ ಸೀಮೆ ಆಯಿತು, ಮಳೆ ಬೆಳೆ ಆಯಿತು, ಒಂದು ನೊಣ ನೋಯಿಸ್ತವನಲ್ಲ. ಮಳೆ ಬರುವುದನ್ನು ಒಂದು ವಾರಕ್ಕೆ ಮುಂಚೆನೇ ಹೇಳಬಲ್ಲ, ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ, ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ, ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂದರೆ ಕೈ ಬೆರಳಿಲ್ಲದೆ ಎಣಿಸೋದಕ್ಕೆ ಬರೋದಿಲ್ಲ. ಇಷ್ಟು ಅವರ ವಿಶೇಷತೆಗಳು ಹೇಳ್ತಾರೆ. ಏನು ಅಂದರೆ ಇದು ನಿಮ್ಗೆ ನಾಲ್ಕು ಅಂಕದ ಪ್ರಶ್ನೆ ಬರ್ತದೆ. ಶಿವಾಪುರದಲ್ಲಿ ಏನಿದ್ರು ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದರು ಭಾಳ ಚೆನ್ನಾಗಿದ್ದರು. ಅದರೊಳಗೆ ಈ ಮೂರು ಜನ ಅಣ್ಣ ತಮ್ಮಂದಿರ ಕತೆ ಹೇಳ್ತೀನಿ. ಮೂರು ಜನ ಅಣ್ಣ ತಮ್ಮಂದ್ರೆ ದೊಡ್ಡವನ ಹೆಸರೇನಪ್ಪ ಸರ್ದಾರ್ ಸೋಮಣ್ಣ. ಇವ ಎದರ ಬಗ್ಗೆ ಆಸೆ ಇಟ್ಕೊಂಡಿದ್ದ, ಆಳೋದಕ್ಕೆ ಹುಟ್ಟಿದ, ಆಳಬೇಕು, ಆಳ್ವಿಕೆ ಮಾಡಬೇಕು ಅನ್ನುವಂತೆ ಆಸೆಯನ್ನು ತುಂಬಿಕೊಂಡಂಥವನು. ಆ ಆಳ್ವಿಕೆ ಸಿಗ್ತದ, ಅಧಿಕಾರ ಸಿಗ್ತದಪ್ಪ ಅಂದ್ರೆ ಏನು ಮಾಡ್ತಾನಂತ್ರಿ, ಕುರಿ ಕೋಳಿ ಕೊಂದವನು. ಹ್ಞೂ ಕುರಿ ಕೋಳಿ ಕೊಲ್ಲೋದು ಸಾಮಾನ್ಯವಾಗಿದೆ. ಕುರಿ ಕೋಳಿಯನ್ನು ಕೊಲ್ಲುವ ರೀತಿಯೊಳಗೆ ಮನುಷ್ಯರನ್ನು ಕೊಲ್ಲಾಕು ಹೇಸಲಾರ್ದೆ ಅದು ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಅನ್ನುವಂಥ ಅಂಥ ಗುಣ ಹೊಂದಿದಂಥವನು. ಇನ್ನು ಎರಡನೇವನು ಬಂದು ಸಾಹುಕಾರ ಕಾಮಣ್ಣ. ಇವ ಶ್ರೀಮಂತಿಕೆರೆ, ಹಣದಾಸೆ ಭಾಳ ಇರ್ತದ, ಹೊಟ್ಟೆ ಮಜಬೂತಣ್ಣ, ಹೊಟ್ಟೆ ಭಾಳ ದೊಡ್ಡದದ, ಅದಕ್ಕೆ ಇವನೇಂತ ಹೊಜೆ ಹೊಟ್ಟೆ ಮಜಬೂತಣ್ಣ, ಅದಕ್ಕೆ ಇವನು ಊರ್ಫ್ ನಾಮೇನ ಡಬ್ಬಣ್ಣ ಅಂತ ಕರೀತಾರೆ. ಇವ ಹಣವನ್ನು ಎಣಿಸೋದ್ರೊಳಗೆ ಭಾಳ ಜಾಣ ಇರ್ತಾನೆ. ಇನ್ನು ಹಣ ಎಣಿಸೋದ್ರೊಳಗೆ ಜಾಣ ಅಂತಂದರೆ ಎಲ್ಲರಿಗೂ ಹಣವನ್ನು ಕೊಡ್ತಾನೆ, ಸಾಲವಾಗಿ ಬಡ್ಡಿ ತೆಗೆದುಕೊಂಡು ಕೊಡ್ತಾನೆ. ಅವ್ರು ಒಂದು ವೇಳೆ ಕಟ್ಟೋಕ್ಕಾಗಲಿಲ್ಲ, ವಾಪಸ್ ಹಣ ಕೊಡಲಿಲ್ಲಪ್ಪ ಅಂದ್ರೆ ಅವ್ರ ಮನೆ ಹಸುನ ಎಣಿಸಿ ಬಿಡ್ತಾನೆ. ಅವ್ರ ಮನ್ಯಾಗ ಏನು ದನ ಕರುಗಳದ ಅವನ ಏನು ಮಾಡ್ತಾನೆ, ಅವನ್ನ ಸಮ ಮಾಡ್ಕೊಂಡ್ಬಿಡ್ತಾನೆ. ಅವ್ನು ಕೊಟ್ಟ ಹಣಕ್ಕೆ ಎಣಿಸ್ತಾನೆ, ಹಣ ಹಸು ಎಣಿಸ್ತಾನೆ. ಮತ್ತು ಅದು ಆಗಲಿಲ್ಲಪ್ಪ ಅಂದ್ರೆ ಕೊಟ್ಟಂಥ ಹಣವನ್ನು ಏನು ಮಾಡ್ತಾನೆ, ಅವ್ರಂತಲ್ಲಿ ಇದ್ದಿದ್ದನ್ನು ಕಸ್ಕೊಂಡು ಅದನ್ನು ಸಮ ಮಾಡ್ಕೊತಾನೆ, ಹಣ ಎಣಿಸ್ತಾನೆ. ಇನ್ನು ಆ ಹೊಲನ ತೊಗೊಂಡ್ಬಿಡ್ತಾನೆ. ಯಾರ್ಯಾರ ಜಮೀನು ಎಲ್ಲೆಲ್ಲಿ ಎಷ್ಟೆಷ್ಟು ಐತೆ ಅದೆಲ್ಲ ಗೊತ್ತು ಇವ್ನಿಗೆ. ಯಾಕಂದ್ರೆ ಈ ಜಮೀನು ಪತ್ರ ಇಟ್ಟಿಟ್ಟು ಹಣ ಇಸ್ಕೊಂಡು ಹೋಗಿರ್ತಾರೆ, ಅವ್ರು ಕೊಡಲಿಲ್ಲಪ್ಪ ಅಂದ್ರೆ ಅಷ್ಟು ಜಮೀನನ್ನು ಹಚ್ಕೊಳ್ಳುವಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಮಾನವೀಯತೆಯಿಂದನ ಬಡವರನ್ನು ಸುಲಿಗೆ ಮಾಡುವಂಥ ವ್ಯಕ್ತಿ ಈತ ಆಗಿದ್ದ. ಇನ್ನು ಐತಣ್ಣ ಅಂದ್ರೆ ತಕ್ಷಣ ಅಂಕಿಯೊಳಗೆ ಹೇಳುವಾತ, ಏ ಏನು ವಿಚಾರ ಮಾಡೋದಿಲ್ಲ, ನೋಡಬೇಕು ಹೋಗ್ಬೇಕು ಅನ್ನೋದೆಲ್ಲ, ಎಲ್ಲರ ಹೊಲ ಎಷ್ಟೆಷ್ಟದ ಎಲ್ಲೆಲ್ಲದ ಅಂತ ಹೇಳುವಷ್ಟು ಏನಿರ್ತದ ಅವನಿಗೆ ಗೊತ್ತಿರ್ತದ ಅಂತ. ಇನ್ನು ಮೂರನೇ ಅನ್ನೋನು ಯಾರು, ಈ ಒಂದು ಕಥೆ ನಾಯಕ ಬೆಪ್ತಕಡಿ ಬೋಳೇಶಂಕರ. ಸ್ವಭಾವ ಹೆಂಗದ ಅಂತ್ರಿ, ಅವನ ಸ್ವಭಾವ ಏನೋ ದಡ್ಡಿಲ್ಲ, ಜಾಣದನ. ಆದ್ರೆ ಅವನ್ನ ನೋಡಿದ ಜನ ಅವಾಗ ಬೆಪ್ತಕಡಿ ಅಂತ ಇಟ್ಟಾರೆ. ಇನ್ನು ಬೋಳೇಶಂಕರ ಅಂತಂದ್ರೆ ಏನು, ಮುಗ್ಧ ಮನಸ್ಸುಳ್ಳಂಥವನು ಅನ್ನುವಂಥದ್ದು.
ಅವ ಹೆಂಗದನ್ನ ಸ್ವಭಾವ ಅಂದ್ರೆ ಅವನಿಗೆ ಅವನಾಯಿತು, ಅವನ ಪಾಡಿಗೆ ಅವ ಅದನ್ನು ಬೇರೆಯವರು ತೊಂದರೆ ಕೊಡೋಕೆ ಹೋಗೋದಿಲ್ಲ. ಅವನ ಕಡೆಯಿಂದ ಸಾಧ್ಯ ಆದ್ರೆ ಒಳ್ಳೆಯದನ್ನು ಮಾಡ್ತಾನೆ, ಇಲ್ಲ ತನ್ನ ಪಾಡಿಗೆ ತಾಯಿ ಇರ್ತಾನೆ. ಭೂಮಿ ಸೀಮೆ ಆಯ್ತು, ಏನು ಕೆಲಸ ಮಾಡ್ತಾನಪ್ಪ? ಹೊಲದೊಳಗೆ ವ್ಯವಸಾಯ ಮಾಡ್ತಾನೆ. ಅದು ಹೊಲದೊಳಗೆ ವ್ಯವಸಾಯ ಮಾಡೋದಪ್ಪ ಅಂತಂದರೆ ಕೆಲವೊಂದಿಷ್ಟು ಮಂದಿ ಏನು ಮಾಡ್ತಾರೆ, ತಮ್ಮ ಭೂಮಿಯನ್ನು ಒತ್ತುವರಿ ಮಾಡಿ ಬೇರೆಯವ್ರ ಭೂಮಿಯನ್ನು ಏನು ಮಾಡ್ಕೊಂಡಿರ್ತಾರೆ, ತಮ್ಮ ಒಂದು ಭೂಮಿಯನ್ನಾಗಿ ಅಳವಡಿಸ್ಕೋತಾರೆ. ಅಂಥವನ್ನೆಲ್ಲ ತನ್ನ ಸೀಮೆ ಎಲ್ಲಿಗದ ಅಲ್ಲಿಗೆ ಏನು ಮಾಡ್ತಾನಪ್ಪ ಅಂದ್ರೆ ವ್ಯವಸಾಯ ಮಾಡಿಕೊಂಡು ಹೋಗುವಂಥವನು. ಇನ್ನು ಮಳೆ ಬೆಳೆ ಆಯಿತು, ಏನೇ ಒಂದು ಜೀವನಪ್ಪ ಅಂದ್ರೆ ಮಳೆ ಬರ್ತದೆ, ಯಾವಾಗ ಬರ್ತದೆ, ಅದರೊಳಗನ ಬೆಳೆ ಹೆಂಗೆ ಹಾಕಬೇಕು, ಹೆಂಗೆ ತೆಗಿಬೇಕು ಅನ್ನುವಂಥ ವಿಚಾರ ಮಾಡುವಂಥವನು. ಒಂದು ನೊಣವನ್ನು ನೋಯಿಸುವವನಲ್ಲ, ಈ ಒಂದು ನೊಣಕ್ಕೂ ತೊಂದರೆ ಕೊಡಲಾರ್ದಂಥ ಒಂದು ಮನಸ್ಸಿರುವಂಥ ವ್ಯಕ್ತಿಯಾಗಿದ್ದಾನೆ. ಮಳೆ ಬರೋದನ್ನು ಒಂದು ವಾರಕ್ಕೆ ಮುಂಚೆನೇ ಹೇಳಬಲ್ಲ ಅಂದ್ರೆ ಅಷ್ಟು ಅವನಿಗೇನದ ಅದ್ರೊಳಗೆ ವ್ಯವಸಾಯದೊಳಗೆ ಅನುಭವ ಅದ. ಮಳೆ ಯಾವ ಮಳೆ ಯಾವಾಗ ಬರ್ತದೆ, ಹೇಗೆ ವಾತಾವರಣ ಹೇಗಿದ್ರೆ ಬರ್ತದೆ ಅನ್ನುವಷ್ಟು ಬುದ್ಧಿವಂತಿಕೆ. ಅಂದ್ರೆ ಬುದ್ಧಿವಂತ ಇದ್ದ ಅವನು, ದಡ್ಡ ಅಂತಾರಲ್ಲ, ಅವ ಬುದ್ಧಿವಂತ ಇದ್ದ. ನೋಡ್ರಿ, ಮಳೆ ಬರೋದನ್ನ ಮುಂಚಿತ ಹೇಳ್ತಾನಪ್ಪ ಅಂದ್ರೆ ಬುದ್ಧಿವಂತರಿದ್ದರೆ ಹೇಳಕ್ಕೆ ಬರ್ತದ ಅಂತ. ಇನ್ನು ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ. ನಿಂತಲ್ಲೇ ನಿಂತರೆ ನೀರು ಏನಾಗ್ತದೆ, ಸುಮ್ಮನೆ ವ್ಯರ್ಥವಾಗಿ ಹೋಗ್ತದೆ, ಕಲುಷಿತಗೊಳ್ತದೆ. ಅದು ಹರಿದು ಹೋತಪ್ಪ ಅನ್ನೋ ಮುಂದೆ ನಾಲ್ಕು ಸಸಿಗಳಿಗೆ, ನಾಲ್ಕು ಪ್ರಾಣಿಗಳಿಗೆ ಏನೋ ಒಂದಿಷ್ಟು ಉಪಯೋಗ ಆಗ್ತದೆ. ಅದಕ್ಕೆ ಅದನ್ನು ಹರಿಯಕ್ಕೆ ಏನು ಮಾಡ್ತಾನೆ, ಕಾಲುವೆಯನ್ನು ಮಾಡುವಂಥ ಬುದ್ಧಿವಂತ ಇರುವ. ಹಕ್ಕಿ ಹಾಡಿನ ಅರ್ಥ ಹೇಳಲ್ಲ, ಹಕ್ಕಿಗಳ ಕೂಗು ಅವುಗಳನ್ನು ಕೂಡ ಏನು ಮಾಡ್ತಾನಪ್ಪ ಅಂದ್ರೆ, ಈಗೇನು ಕಾಗಿ ಬಂದು ಕುಂತಪ್ಪ ಅಂದ್ರೆ ಕಾಕ ಅಂತಂತಂದ್ರೆ ಏನಾದ್ರ ಅರ್ಥ, ಊಟ ಮಾಡುವ ಬಂದು ಕುಂದಿರ್ತದ. ಒಂದು ಬಂದಿರ್ತದ ಕಾಕ ಅಂತ ಕರಿತಪ್ಪ ಅಂದ್ರೆ ಅದರ ಅರ್ಥ ಏನೋ, ಬೇರೆ ಕಾಗಿಗಳಿಗೆ ಏನು ಮಾಡಿ ಇಲ್ಲಿ ಆಹಾರದ ಅಂತ ಸೂಚನೆ ಕೊಡ್ತಿರ್ತದೆ. ಆ ಥರ ಪಶು ಪಕ್ಷಿಗಳನ್ನು ಪ್ರಾಣಿನ ಅರ್ಥ ಮಾಡಿಕೊಳ್ಳುವಷ್ಟು ಏನಾಗಿದ್ದಾನಪ್ಪ ಅಂತಂದ್ರೆ ಮಾನವೀಯ ಧೋರಣೆ ಉಳ್ಳಂಥ ವ್ಯಕ್ತಿ ಬೋಳೇಶಂಕರ ಆಗಿದ್ದ. ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂದರೆ ಎಷ್ಟೆಲ್ಲ ಒಳ್ಳೆ ಗುಣ ಅದಾವ, ಆದ್ರೆ ಅವಾಗ ಏನು ಬರ್ತಿರ್ದಿಲ್ಲಪ್ಪ ಅಂತಂದ್ರೆ ಏನು ಹಣವನ್ನು ಕೊಟ್ಟು ಎಷ್ಟೈತಪ್ಪ ಅಂತ ಹೇಳಿದ್ರೆ, ಇಷ್ಟು ಎರಡು ಎರಡು ಕೂಡಿಸಿದ್ರೆ ಎಷ್ಟು, ನಾಲ್ಕು ನಾಲ್ಕು ಕೂಡಿಸಿದ್ರೆ ಎಷ್ಟು ಅಂತ ಹೇಳಿದ್ರೆ ಆತನ ಸ್ವಲ್ಪ ಅದನ್ನೇ ಕೈ ಬೆರಳಿನಿಂದ ಹೇಳಕ್ಕೆ ಬರ್ತಿರೋದಿಲ್ಲ. ಹೀಗಾಗಿ ಅವಾಗ ದಡ್ಡ ಅಂದ್ಕೊಂಡಿರ್ತಾನೆ. ಹಾಗಿದ್ರೆ ಎಣಸೋದ್ರಲ್ಲಿ ನೀನು ಜಾಣ್ಣು ಕೇಳಿದ್ರು ಅವರು. ಭಾಗವತರು ಕೇಳಿದರು, ಹೌದು ಹೌದನಪ್ಪ, ನಿನ್ನ ಎಲ್ಲರೂ ಹಿಂಗದಾರಂಗಂದ್ರೆ ಮತ್ತು ಸಾರಿ ಬರೋದಿಲ್ಲ ಭಾಗವತರು ಹೇಳಿದ್ರು. ಆವಾಗ ಕೋಡಂಗಿ ಹೇಳ್ತಾನೆ, ಅಷ್ಟೇ ಅಂದರೆ ಅನ್ನಿ ಹೆಚ್ಚಿಗೆ ಇದ್ರೆ ಒಂದು ವಿಶೇಷತೆ ಏನೋ ಅಷ್ಟೇ ಅಲ್ಲ, ಒಂದಿನ ಅವರನ್ನು ಹಣ ಕೊಟ್ಟು ಎಣಿಸಿ ಎಷ್ಟಿದೆ ಹೇಳು ಬೆಪ್ತಕ್ಕಡಿ ಅಂದ. ಎಣಿಸಿ ಮೂರು ಕೈ ಇದೆ ಅಂದ. ಅವರನ್ನ ಬಿದ್ದು ಬಿದ್ದು ನಕ್ಕ, ಅವನ ಹೆಂಡತಿ ಬಿದ್ದು ಬಿದ್ದು ನಕ್ಕಳು. ಬಿದ್ದು ಬಿದ್ದು ನಕ್ಕಿದ್ರಿಂದ ಅವರ ತಲೆಗೆ ಏಟಾಯಿತು. ಆವಾಗ ಬೋಳೇಶಂಕರ್ ಏನಂದ ಗೊತ್ತಾ ಭಾಗವತರೇ? ಅಯ್ಯೋ ಕೋಡಂಗಿ, ಇದರ ನೀತಿ ಏನಪ್ಪ ಅಂದರೆ ಇನ್ನೊಬ್ಬರು ನೋಡಿ ಬಿದ್ದು ಬಿದ್ದು ನಗಬಾರದು, ನಕ್ಕರೆ ಗೊತ್ತಲ್ಲ ತಲೆಗೆ ಏಟಾಗುತ್ತೆ ಅಂದ್ರೆ ಅವ ದಡ್ಡಲ್ಲ, ಎಷ್ಟು ಬುದ್ಧಿವಂತ ಇದ್ದ. ಅಣ್ಣ ಒಂದಿಷ್ಟು ದುಡ್ಡು ಕೊಟ್ಟು ಎಣಿಸಲಿ ಎಷ್ಟದ ಅಂತ ಕೊಟ್ಟರೆ ಏನು ಮಾಡಿದಂತ್ರಿ, ನಾ ಎಷ್ಟು ಕೈ ಅದ ಅನ್ನಂತೆ. ಏ ಅನ್ನ ಬೆರಳು ಹಿಡ್ದು ಎಣಿಸ್ತಾನೆ, ಎಣಿಸಿನ ಮೂರು ಕೈ ಐತಿ ಅಂತಂದ. ಮೂರು ಕೈ ಐತೆ ನೋಡ್ಲಿಕ್ಕನ್ನ ಅವ್ರಿಗೆ ಭಾಳ ಏನಾಗ್ಬಿಡುತ್ತೆ, ಅವಾಗ ನೋವು ಆಗ್ತದೆ. ಅವ ಮೂರು ಕೈ ಇದ್ದಿದ್ದು ಕರೆಕ್ಟಾಗಿತ್ತು, ಅದೇನು ತಪ್ಪಲ್ಲ. ಒಂದು ಕೈ ಐತೆ ಅಂದ್ರೆ ಐದು, ಇನ್ನೊಂದು ಕೈ ಐತೆ ಅಂದ್ರೆ ಐದು, ಇನ್ನೊಂದು ಕೈ ಐತೆ ಅಂದ್ರೆ ಹದಿನೈದು ಅನ್ನುವಂಥದ್ದು. ಆದ್ರೆ ಅವ್ರು ಏನು ಮಾಡ್ತಾರೆ, ಅವಾಗ ಅವಮಾನ ಮಾಡಕ್ಕಂತಂದು ಅಯ್ಯೋ ಎಷ್ಟು ದಡ್ಡ ಅದನಲ್ಲ ಹೇಳಕ್ಕೆ ಬರೋದಿಲ್ಲ ಅಂತಂದು ಬಿದ್ದು ಬಿದ್ದು ನಗ್ತಾರೆ. ಬಿದ್ದು ಬಿದ್ದು ನಗುವಾಗ ಏನಾಗ್ಬಿಡ್ತೈತೆ ರೀ, ಅಷ್ಟು ಪರಿವಿಲ್ದನ ನಕ್ಕು ಬಿಟ್ಟಿದ್ದಾರೆ. ಹ್ಞೂ ಏನು ಅಂದ್ರೆ ನಾವು ಬೇರೆಯವ್ರಿಗೆ ವ್ಯಂಗ್ಯ ಮಾಡಿದರೆ ಇನ್ನೊಂದು ರೀತಿ ನಮ್ಗೆ ನೋವು ಆಗುತ್ತೆ ಅನ್ನುವಂಥದ್ದು ಅರಿವಿಲ್ದನ್ನ ಬಿದ್ದು ನಕ್ಕಾಗ ಕೊನೆಗೆ ನಕ್ಕು ಕೊನೆಗೆ ನೋಡ್ಕೋತಾರೆ, ಹಣಿಗೆ ಏನಾಗ್ಬಿಡ್ತ ಆ ಕಲ್ಲೆಲ್ಲ ಬಡ್ದು ಏಟಾಗ್ಬಿಡ್ತದ, ರಕ್ತ ಬರ್ತಿರ್ತದ. ಅವಾಗಂತಾನಂತ್ರಿ ಬೋಳೇಶಂಕರ, ನೋಡೋ ಕೋಡಂಗಿ, ನಾನು ಹಂಗೆ ಹೇಳಿದ್ದಕ್ಕೆ ಅವ್ರು ಬಿದ್ದು ಬಿದ್ದು ನಕ್ರು, ಏನಾತು ಅವ್ರಿಗೆ, ಏಟಾಯಿತು, ನೋವಾಯ್ತು, ಅದಕ್ಕೆ ಬೇರೆಯವ್ರನ್ನ ನಾವು ಏನು ಮಾಡ್ಬಾರ್ದು, ನೋವಿಸಿ ಅವಮಾನ ಮಾಡಿ ನಗಬಾರ್ದು, ನಕ್ರೆ ಅದರಿಂದ ನಮಗೂ ಏನಾಗ್ತದೆ, ನೋವು ಆಗ್ತದೆ ಅನ್ನುವಂಥದ್ದು ಹೇಳಿದ. ಇಷ್ಟು ನೀತಿ ಬಲ್ಲಂಥವನು ಯಾರು ಅಂತಂದರೆ ಬೋಳೇಶಂಕರ ಅನ್ನುವಂಥ ಮಾತನ್ನು ಏನು ಮಾಡ್ತಾನೆ ಇಲ್ಲಿ ಕೋಡಂಗಿ ಭಾಗವತರಿಗೆ ಹೇಳ್ತಾರೆ. ಇಷ್ಟೇ ಹೇಳಿದ್ನಲ್ಲ ಅವನ ಗುಣಗಾನವನ್ನು, ಇವ ಇನ್ನಷ್ಟು ಹೆಚ್ಚಿಗೆ ಇಂಥ ಒಂದು ಗುಣ ಅದ ಅನ್ನುವಂಥ ಮಾತು ಹೇಳ್ತಾನೆ. ಹೌದೇನೋ, ಹಾಗಿದ್ರೆ ನೀ ಎಣಿಸ್ತೀಯೇನೋ, ನಿನಗೆ ಎಣಸ್ ಎಣಿಕೆ ಬರ್ತದೇನೋ ಅಂತ ಕೇಳಿದ್ರೆ ನನಗೆ ಬರ್ತದ್ರಿ ಅನ್ನುವಂಥ ಮಾತನ್ನು ಏನು ಮಾಡ್ತಾನೆ, ವ್ಯಕ್ತಪಡಿಸ್ತಾನೆ. ಇನ್ನು ಮುಂದಿನ ಭಾಗವನ್ನು ನೆಕ್ಸ್ಟ್ ಪೀರಿಯಡಲ್ಲಿ ನೋಡೋಣ.